ಗೈಸ್, ಮೂವಿ ಮಾಯಾಲೋಕಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಅಂಡ್ ಇವತ್ತು ನಾವು ಎಂತಹ ಮೂವಿಯನ್ನ ನೋಡೋದಿಕ್ಕೆ ಹೋಗ್ತಾ ಇದ್ದೀವಿ ಅಂದ್ರೆ, ಖಂಡಿತ ಮೂವಿಯನ್ನ ನೋಡಿದ ನಂತರ ಏನ್ ಮೂವಿ ಗುರು ಅಂತ ನೀವು ಕಮೆಂಟ್ ಅನ್ನ ಮಾಡೇ ಮಾಡ್ತೀರಾ. ಅಷ್ಟೊಂದು ಅದ್ಭುತವಾಗಿರ್ತಾ ಇದೆ ನಮ್ಮ ಇವತ್ತಿನ ವಿಡಿಯೋ. ಏನುವೇ ಇಲ್ಲ, ನಮ್ಮ ಸಂಪೂರ್ಣ ಜಗತ್ತನ್ನ ಕಾಪಾಡೋದಿಕ್ಕಾಗಿ ಸ್ವರ್ಗಲೋಕದಲ್ಲಿ ಒಂದು ವಿಶೇಷವಾದ ಶಕ್ತಿ ಇರ್ತಾ ಇದೆ. ಅಂಡ್ ಆ ಶಕ್ತಿಯನ್ನ ಯೂಸ್ ಮಾಡ್ಕೊಂಡು ಒಂದು ಸಾಮಾನ್ಯ ಹಾವನ್ನುವೇ ಕೂಡ ದೊಡ್ಡ ಡ್ರ್ಯಾಗನ್ ಆಗಿ ಕನ್ವರ್ಟ್ ಅನ್ನ ಮಾಡಬಹುದಾಗಿರ್ತಾ ಇದೆ. ಈ ವಿಷಯವನ್ನ ತಿಳ್ಕೊಳ್ಳುವ ಸ್ವರ್ಗಲೋಕದಲ್ಲೇ ಇರ್ತಾ ಇರುವ ಒಂದು ಕೆಟ್ಟ ಹಾವು ಆ ಶಕ್ತಿಯನ್ನ ನಾವೇನೆ ಪಡ್ಕೊಳ್ಬೇಕು, ಅದು ನಮಗೇನೆ ಬೇಕಾಗಿರ್ತಾ ಇದೆಯಾ ಅನ್ನೋದಾಗಿ ಆ ಮಹಾಶಕ್ತಿಯನ್ನ ಪಡ್ಕೊಳ್ಳೋದಿಕ್ಕಾಗಿ ಎಲ್ಲಾ ಸಾಹಸವನ್ನ ಮಾಡುತ್ತೆ. ಬಟ್ ಆದ್ರೆ ದೇವತೆಗಳು ಅದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇರ್ತಾರಾ? ಅದನ್ನ ರಕ್ಷಣೆ ಮಾಡೋದಿಕ್ಕೆ ಖಂಡಿತ ಟ್ರೈಯನ್ನ ಮಾಡ್ತಾರೆ ಅಲ್ವಾ? ಒಂದ್ ವೇಳೆ ಆ ಮಹಾಶಕ್ತಿ ಏನಾದ್ರೂ ಒಳ್ಳೆ ಹಾವಿನ ಕೈಗೆ ಸಿಕ್ಕಿದ್ರೆ ಆ ಹಾವು ಡ್ರ್ಯಾಗನ್ ಆಗಿ ಸಂಪೂರ್ಣ ಜಗತ್ತನ್ನ ರಕ್ಷಣೆಯನ್ನ ಮಾಡುತ್ತೆ. ಅದೇ ಒಂದು ಕೆಟ್ಟ ಹಾವಿಗೆ ಆ ಮಹಾಶಕ್ತಿ ಏನಾದ್ರೂ ಸಿಕ್ಕಿಬಿಟ್ರೆ ಆ ಕೆಟ್ಟ ಹಾವು ಕೂಡ ಡ್ರ್ಯಾಗನ್ ಆಗಿ ಬದಲಾಗಿ ಸಂಪೂರ್ಣ ಜಗತ್ತನ್ನ ನಾಶವನ್ನ ಮಾಡುತ್ತೆ, ಧ್ವಂಸವನ್ನ ಮಾಡಿ ಹಾಕುತ್ತೆ. ಆದ್ರಿಂದ ದೇವತೆಗಳೆಲ್ಲರುವೆ ಒಂದು ಸೂಪರ್ ಆದ ಪ್ಲಾನ್ ಅನ್ನ ಮಾಡಿ ಆ ಶಕ್ತಿಯನ್ನ ಕಾಪಾಡೋದಿಕ್ಕೆ ಏನೆಲ್ಲ ಮಾಡಿರ್ತಾ ಇದ್ದಾರೆ ಅನ್ನೋದನ್ನೇ ನೋಡೋಣ. ಅಂಡ್ ಈ ಹೋರಾಟ ಕೇವಲ ನಿನ್ನೆ ಮೊನ್ನೆಯಿಂದ ನಡೆಯದೆ ಜನುಮ ಜನುಮಗಳ ಸಂಬಂಧವನ್ನ ಹೊಂದಿರ್ತಾ ಇದೆ. ಹಾಗಿದ್ರೆ ದೇವತೆಗಳು ಆ ಕೆಟ್ಟ ಹಾವನ್ನ ತಡೆದು ಆ ಮಹಾಶಕ್ತಿಯನ್ನ ಹೇಗೆ ಕಾಪಾಡ್ತಾರೆ ಅನ್ನೋದನ್ನ ಇವತ್ತಿನ ನಮ್ಮ ಈ ಅದ್ಭುತವಾದ ಮೂವಿಯಲ್ಲಿ ನೋಡೋದಿಕ್ಕೆ ಹೋಗ್ತಾ ಇದ್ದೀವಿ. ಅಂಡ್ ಆ ಮೂವಿಯ ಹೆಸರು ಬಂದು Dragon War and the D War. ಸರಿ, ಓಕೆ, ವಿಡಿಯೋಗೆ ಹೋಗೋದಕ್ಕಿಂತನವೇ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಮಾಡೋ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಇವುಗಳೇ ಅಲ್ವಾ ನಾವು ವಿಡಿಯೋವನ್ನ ಇನ್ನಷ್ಟು ಸೂಪರ್ ಆಗಿ ಮಾಡೋದಕ್ಕೆ ಮೋಟಿವೇಶನ್ ಅನ್ನ ಕೊಡೋದು. ಸೊ ಫಟಾಫಟ್ ಅಂತ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಿದ್ರೆ ಇನ್ನು ತಡವನ್ನ ಮಾಡ್ದೆ ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಟ್ಬಿಡೋಣ. ಓಪನಿಂಗ್ ಸೀನ್ ನಲ್ಲಿ ಒಂದು ಬ್ಯಾಕ್ ಗ್ರೌಂಡ್ ನ ವಾಯ್ಸ್ ನಲ್ಲಿ ಒಂದು ಸ್ಟೋರಿಯನ್ನ ಹೇಳ್ತಾರೆ. ಪ್ರೆಸೆಂಟ್ ನಲ್ಲಿ ಡ್ರ್ಯಾಗನ್ ಗಳ ಅವಶೇಷಗಳು ಸಂಪೂರ್ಣವಾಗಿ ನಾಶವಾಗಿ ಬಿಟ್ಟಿರ್ತಾ ಇದೆ. ಬಟ್ ಆದ್ರೆ ಐದು ಸಾವಿರ ವರ್ಷಗಳಿಗೆ ಒಮ್ಮೆಯಾಗಿ ಒಂದು ಹೆಣ್ಣು ಜನ್ಮವನ್ನ ತಾಳುತ್ತೆ. ಯಾವಾಗ ಆ ಹೆಣ್ಣಿಗೆ ಇಪ್ಪತ್ತು ವರ್ಷಗಳು ತುಂಬುತ್ತೋ ಆವಾಗ ಅವಳ ಒಳಗಡೆ ಇರುವ ಪವರು ಆಕ್ಟಿವೇಟ್ ಆಗುತ್ತೆ. ಅಂಡ್ ಆ ಹೆಣ್ಣಿನಲ್ಲಿರುವ ಒಂದು ಮಾಯಾವಿ ಶಕ್ತಿ ಒಂದು ಸಾಮಾನ್ಯ ಹಾವನ್ನ ದೈತ್ಯಾಕಾರದ ಡ್ರ್ಯಾಗನ್ ಆಗಿ ಕನ್ವರ್ಟ್ ಅನ್ನ ಮಾಡಬಹುದು. ಆ ರೀತಿ ಡ್ರ್ಯಾಗನ್ ಆಗಿ ಬದಲಾಗುವ ಹಾವು ಒಳ್ಳೆಯದಾಗಿರ್ತಾ ಇದ್ರೆ ಸಂಪೂರ್ಣ ಜಗತ್ತನ್ನ ಕಾಪಾಡುತ್ತೆ. ಒಂದ್ ವೇಳೆ ಆ ಹಾವು ಕೆಟ್ಟದಾಗಿರ್ತಾ ಇದ್ರೆ ಜಗತ್ತನ್ನ ಧ್ವಂಸವನ್ನ ಮಾಡಿ ಹಾಕುತ್ತೆ ಅನ್ನೋದಾಗಿ ಒಂದು ಬ್ಯಾಕ್ ಗ್ರೌಂಡ್ ನ ವಾಯ್ಸ್ ನಲ್ಲಿ ಒಂದು ಸ್ಟೋರಿಯನ್ನ ಹೇಳ್ತಾರೆ. ಅಂಡ್ ಇವಾಗ್ಲೂ ಕೂಡ ಐದು ಸಾವಿರ ವರ್ಷಗಳಾಗಿ ಮತ್ತೆ ಆ ಹೆಣ್ಣು ಭೂಮಿಯಲ್ಲಿ ಜನ್ಮವನ್ನ ತಾಳುವ ಟೈಮ್ ಬಂದ್ಬಿಟ್ಟಿರ್ತಾ ಇದೆ. ಸೊ ಆ ಮಹಾಶಕ್ತಿಯ ರಕ್ಷಣೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಇವಾಗ ನೋಡೋಣ. ಯಾವುದೋ ಒಂದು ಮೈನಿಂಗ್ ಅನ್ನ ಮಾಡುವ ಜಾಗಕ್ಕೆ ಒಂದು ರಿಸರ್ಚ್ ನ ಟೀಮ್ ಬಂದು ಏನನ್ನೋ ತುಂಬಾನೇ ಡೀಪ್ ಆಗಿನ ಸರ್ಚ್ ಅನ್ನ ಮಾಡ್ತಾ ಇದ್ದಾರೆ. ಇದನ್ನ ನೋಡುವ ಜಾಗದ ಓನರು, ಲೋ ನೀವೆಲ್ಲರೂ ಇಲ್ಲಿಗೆ ಏನಕ್ಕೋ ಬಂದಿರ್ತಾ ಇದ್ದೀರಾ? ಖಂಡಿತ ನೀವಿಲ್ಲಿಗೆ ಬರ್ಲೇಬಾರ್ದಾಗಿತ್ತು ಕೊಂಡ್ರು. ಭವಿಷ್ಯವಾಣಿ ಖಂಡಿತ ನಿಜವಾಗಿ ಬಿಡ್ತಾ ಇದೆ. ಈ ಸಂಪೂರ್ಣವಾದ ನಗರ ಧ್ವಂಸವಾಗೋದ್ರಲ್ಲಿ ಇರ್ತಾ ಇದೆ ಕೊಂಡ್ರು, ಇಲ್ಲಿಂದ ಹೋಗ್ರು ಅನ್ನೋದಾಗಿ ಜಗಳವನ್ನ ಆಡ್ತಾ ಇದ್ದಾನೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಮೂವಿಯ ಹೀರೋವಾಗಿರ್ತಾ ಇರುವ ಈತನಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಹೀರೋ ಬಂದು ಒಬ್ಬ ರಿಪೋರ್ಟರ್ ಆಗಿರ್ತಾ ಇದ್ದಾನೆ.
ಬಟ್ ಆದ್ರೆ ನಮ್ಮ ಹೀರೋವನ್ನ ನೋಡುವ ರಿಸರ್ಚ್ ಟೀಮಿನ ಓನರು, ನಮ್ಮ ಕೆಲ್ಸವನ್ನ ನಾವು ನೋಡ್ಕೊಳ್ತೀವಿ, ಯಾವ ರಿಪೋರ್ಟರ್ನ ಅಗತ್ಯನವೇ ಇಲ್ಲ, ಏನವೇ ಇಲ್ಲ, ಸೈಲೆಂಟ್ ಆಗಿ ಇಲ್ಲಿಂದ ಹೋಗ್ಬಿಡು ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಆದ್ರೂ ಕೂಡ ನಮ್ಮ ಈತನು ಬಚ್ಚಿಟ್ಕೊಂಡು ಅವನ ಕ್ಯಾಮ್ರಾವನ್ನ ಓಪನ್ ಮಾಡಿ ಆ ಜಾಗದಲ್ಲಿ ಏನ್ ತಾನೇ ನಡೀತಾ ಇದೆ ಅನ್ನೋದಾಗಿ ಒಂದು ಫುಟೇಜ್ ಅನ್ನ ರೆಕಾರ್ಡ್ ಮಾಡಿಕೊಳ್ತಾನೆ. ನಂತರ ಆ ಫುಟೇಜ್ ಅನ್ನ ತಂದು ಅವನ ಲ್ಯಾಪ್ಟಾಪ್ ನ ಒಳಗಡೆಗೆ ಹಾಕಿ ಚೊಕ್ಕನ ಮಾಡ್ಬೇಕಾದ್ರೆ ಒಂದು ಕ್ಷಣ ನಮ್ಮ ಹೀರೋ ಗಾಬರಿಗೆ ಒಳಗಾಗ್ತಾನೆ. ಅರೆ, ನಾವು ಇದನ್ನ ಇದಕ್ಕಿಂತ ಮುಂಚೆ ಎಲ್ಲ ನೋಡಿರ್ತಾ ಇದೀವಲ್ಲ ಅನ್ನೋದಾಗಿ ಕನ್ಫ್ಯೂಷನ್ಗೆ ಒಳಗಾಗ್ತಾನೆ. ಅಂಡ್ ಅದೇ ಟೈಮಿಗೆ ಅವನ ಕುತ್ತಿಗೆಯಲ್ಲಿ ಇರ್ತಾ ಇರುವ ಒಂದು ಡಾಲರ್ ಅನ್ನ ಎತ್ಕೊಂಡು ನೋಡ್ಬೇಕಾದ್ರೆ ಹದಿನೈದು ವರ್ಷಗಳ ಹಿಂದೆ ಜಾಕ್ ಅನ್ನುವ ಒಬ್ಬ ವ್ಯಕ್ತಿ ಇವನಿಗೆ ಯಾವುದೋ ಒಂದು ಸ್ಟೋರಿಯನ್ನ ಹೇಳಿರ್ತಾ ಇದ್ದಾನೆ. ಅಂಡ್ ಅದೇ ಸ್ಟೋರಿಯನ್ನ ಇವಾಗ ನೆನಪನ್ನ ಮಾಡಿಕೊಳ್ತಾನೆ ನಮ್ಮ ಹೀರೋ. ಏನುವೇ ಇಲ್ಲ, ಇವನು ಚಿಕ್ಕ ವಯಸ್ಸಿನಲ್ಲಿ ಇರ್ಬೇಕಾದ್ರೆ ಇವನ ಫಾದರ್ನ ಜೊತೆಯಾಗಿ ಯಾವುದೋ ಒಂದು ಆಂಟಿಕ್ ಪೀಸ್ ಅನ್ನ ಮಾರೋದಿಕ್ಕಾಗಿ ಅಂತ ಒಂದು ಶಾಪಿಗೆ ಹೋಗಿರ್ತಾ ಇದ್ದಾರೆ. ಅಂಡ್ ಅವನ ಫಾದರು ಆ ಶಾಪ್ ನ ಓನರ್ ನ ಜೊತೆಯಾಗಿ ಮಾತಾಡ್ತಾ ಇರ್ಬೇಕಾದ್ರೆ, ಹೇಗಿದ್ರು ಇವನು ನಮ್ಮ ಹಾಗೆ ಚಿಕ್ಕ ಹುಡುಗಾಗಿ ತಾನೇ ಇರ್ತಾ ಇದ್ದಾನೆ, ಸೊ ಈ ಶಾಪ್ ನಲ್ಲಿ ಏನಿರ್ತಾ ಇದೆ ನೋಡೋಣ ಅನ್ನೋದಾಗಿ ಸುತ್ತಾಡಿ ಒಳಗಡೆಗೆ ಬರ್ತಾನೆ. ಅಂಡ್ ಅದೇ ರೀತಿಯಾಗಿ ಒಂದು ಹಳೆ ಪೆಟ್ಟಿಗೆಯನ್ನ ನೋಡ್ತಾ ಇರ್ಬೇಕಾದ್ರೆ ಆ ಪೆಟ್ಟಿಗೆ ತನಗೆ ತಾನೇ ಓಪನ್ ಆಗಿ ಅದ್ರ ಒಳಗಡೆಯಿಂದ ಒಂದು ಅಮಾನುಷವಾದ ಶಕ್ತಿ ಸಡನ್ ಆಗಿ ನಮ್ಮ ಹೀರೋವಿನ ಬಾಡಿ ಒಳಗಡೆಗೆ ಟಕ್ ಅಂತ ಬಂದು ಬಿಡುತ್ತೆ. ಅಂಡ್ ಈ ವಿಷಯ ಶಾಪ್ ನ ಓನರ್ ಆಗಿರ್ತಾ ಇರುವ ಜಾಕುವೆ ಕೂಡ ಗೊತ್ತಾಗ್ಲಿಕ್ಕೆ ಬರುತ್ತೆ. ಸೊ ಫಟಾಫಟ್ ಅಂತ ನಮ್ಮ ಹೀರೋವಿನ ಹತ್ರಕ್ಕಾಗಿನೇ ಬಂದು, ನಿನ್ನ ಒಳಗಡೆ ಬಂದಿರ್ತಾ ಇರುವ ಶಕ್ತಿ ಒಂದು ಸಾಮಾನ್ಯವಾದ ಶಕ್ತಿ ಅಲ್ಲ, ಇದೊಂದು ಸ್ವರ್ಗಲೋಕದ ಮಹಾನ್ ಶಕ್ತಿ ಆಗಿರ್ತಾ ಇದೆ. ಇವಾಗ ಇದು ನಿನ್ನನ್ನು ಹುಡುಕಿ ಬಂದಿರ್ತಾ ಇದೆ ಅಂದ್ರೆ ಇದ್ರ ಮಾಲೀಕ ನೀನೇನೆ ಕಣೋ. ಸ್ವರ್ಗಲೋಕದಲ್ಲಿ ಒಂದು ಅದ್ಭುತವಾದ ಶಕ್ತಿ ಆಗಿರ್ತಾ ಇರೋ ಒಂದು ವಿಶೇಷವಾದ ಶಕ್ತಿ ಇರ್ತಾ ಇದೆ. ಅಂಡ್ ಆ ಶಕ್ತಿ ಎಷ್ಟೊಂದು ಪವಿತ್ರವಾಗಿರ್ತಾ ಇದೆ ಅಂದ್ರೆ ಒಂದು ಸಾಮಾನ್ಯ ಹಾವನ್ನುವೇ ಕೂಡ ಒಂದು ಶಕ್ತಿಶಾಲಿಯಾದ ಡ್ರ್ಯಾಗನ್ ಆಗಿ ಕನ್ವರ್ಟ್ ಅನ್ನ ಮಾಡುತ್ತೆ. ಅಂಡ್ ಅದೇ ರೀತಿಯಾಗಿ ಒಳ್ಳೆಯ ಹಾವಾಗಿರ್ತಾರೋ ಇಮೋಗಿ ಅನ್ನುವ ಹಾವಿಗೆ ಆ ಶಕ್ತಿಯನ್ನ ಕೊಟ್ಟು ಡ್ರ್ಯಾಗನ್ ಅನ್ನ ಮಾಡಿ ಸಂಪೂರ್ಣ ಜಗತ್ತನ್ನ ಕಾಪಾಡೋದಿಕ್ಕಾಗಿ ಡಿಸೈಡ್ ಅನ್ನ ಮಾಡಿರ್ತಾ ಇದ್ರು. ಬಟ್ ಆದ್ರೆ ಬುರಾಕಿ ಅನ್ನುವ ಕೆಟ್ಟ ಹಾವು ಆ ಶಕ್ತಿಯನ್ನ ನಾವೇನೆ ಪಡ್ಕೊಳ್ಬೇಕು, ಆ ಶಕ್ತಿಯನ್ನ ನಾವು ಪಡ್ಕೊಂಡು ಒಂದು ದೊಡ್ಡ ಡ್ರ್ಯಾಗನ್ ಆಗಿ ಜಗತ್ತನ್ನ ನಮ್ಮ ಕಂಟ್ರೋಲ್ಗೆ ತಗೋಬೇಕು ಅನ್ನೋದಾಗಿ ಯೋಚನೆಯನ್ನ ಮಾಡಿರ್ತಾ ಇದೆ. ಇದನ್ನ ತಿಳ್ಕೊಳ್ಳುವ ದೇವತೆಗಳು ಆ ಮಹಾಶಕ್ತಿಯನ್ನ ರಕ್ಷಣೆ ಮಾಡೋದಿಕ್ಕಾಗಿ ಭೂಲೋಕದಲ್ಲಿ ಮಾನವ ರೂಪಕ್ಕೆ ತಂದಿರ್ತಾ ಇದ್ದಾರೆ. ಅಂಡ್ ಆ ಶಕ್ತಿ ಐದು ಸಾವಿರ ವರ್ಷಗಳಿಗೆ ಒಮ್ಮೆ ಈ ಭೂಮಿಯಲ್ಲಿ ಒಂದು ಹೆಣ್ಣಿನ ಅವತಾರವಾಗಿ ಜನ್ಮವನ್ನ ತಾಳುತ್ತೆ. ಆ ಶಕ್ತಿಯ ರಕ್ಷಣೆಯನ್ನ ಮಾಡೋದಿಕ್ಕೆ ಸ್ವರ್ಗಲೋಕದಿಂದ ಒಬ್ಬರು ಗುರುಗಳು ಮತ್ತೆ ಹರಾಮ್ ಅನ್ನುವ ಒಂದು ಯೋಧನನ್ನ ಕಳುಹಿಸಿಕೊಡ್ತಾರೆ. ಬಟ್ ಆದ್ರೂ ಆ ಕೆಟ್ಟ ಹಾವಾಗಿರ್ತಾ ಇರುವ ಬುರಾಕಿಗೆ ಎಲ್ಲಾ ಸತ್ಯಗಳುವೆ ಗೊತ್ತಾಗ್ಲಿಕ್ಕೆ ಬಂದ್ಬಿಡುತ್ತೆ. ಅಂಡ್ ಆ ಶಕ್ತಿ ಕೂಡ ಒಂದು ರಾಜ ಮನೆತನದಲ್ಲಿ ನಾರಂಗ್ ಅನ್ನುವ ಒಂದು ಹೆಣ್ಣು ಮಗುವಾಗಿ ಜನ್ಮವನ್ನ ತಾಳುತ್ತೆ. ಹಾಗೆ ಅವಳ ಭುಜದ ಮೇಲೆ ಒಂದು ಡ್ರ್ಯಾಗನ್ ನ ಸಿಂಬಲ್ ಕೂಡ ಇದ್ದಿರುತ್ತೆ. ಬಟ್ ಆದ್ರೆ ಅವಳಲ್ಲಿ ಶಕ್ತಿ ಆಕ್ಟಿವೇಟ್ ಆಗೋದು ಇಪ್ಪತ್ತು ವರ್ಷಗಳು ತುಂಬಿದ ನಂತರ ಅಲ್ವಾ? ಸೊ ಆ ಗುರುಗಳು ಮತ್ತೆ ಹರಾಮ್ ಅನ್ನುವ ಯೋಧ ಇಬ್ಬರ್ವೆ ಸೇರ್ಕೊಂಡು ಆ ಶಕ್ತಿಯನ್ನ ಕಾಪಾಡ್ತಾರೆ. ಅಂಡ್ ನಮ್ಮ ಹರಾಮ್ ಅನ್ನುವ ಯೋಧ ಆ ಹೆಣ್ಣನ್ನ ಕಾಪಾಡೋದಿಕ್ಕಾಗಿ ಅವಳ ಜೊತೆ ಬೆರೆತ್ಕೊಳ್ಳೋದ್ರಿಂದ ಇಬ್ಬರಿಗುವೆ ತುಂಬಾನೇ ಜೋರಾಗಿನೇ ಲವ್ ಆಗಿ ಬಿಡುತ್ತೆ. ಆದ್ರೆ ಇವಾಗ ಹುಡುಗಿಗೆ ಇಪ್ಪತ್ತು ವರ್ಷಗಳು ತುಂಬಿರ್ತಾ ಇರೋದ್ರಿಂದ ಬುರಾಕಿ ಖಂಡಿತ ಅಲ್ಲಿಗೆ ಹುಡಿಕೊಂಡು ಬಂದೇ ಬರುತ್ತೆ. ಸೊ ನಮ್ ಹತ್ರ ಇನ್ನು ಹೆಚ್ಚಾಗಿ ಟೈಮ್ ಇದ್ದಿರ್ತಾ ಇಲ್ಲ, ನಾವು ಸೂಪರ್ ಆಗಿ ಆ ಬುರಾಕಿಯ ವಿರುದ್ಧ ಹೋರಾಡೋದಿಕ್ಕೆ ರೆಡಿ ಆಗ್ಬೇಕು ಅನ್ನೋದಾಗಿ ನಮ್ಮ ಗುರುಗಳು ಯೋಧನಿಗೆ ಒಂದು ವಿಷಯವನ್ನ ತಿಳಿಸ್ತಾರೆ. ಅದಕ್ಕೂ ಮುಂಚೆ ನಿನಗೆ ಬೇರೆ ಏನನ್ನೋ ತೋರಿಸ್ಬೇಕಾಗಿರ್ತಾ ಇದೆ, ಬಾ ನನ್ ಜೊತೆ ಅನ್ನೋದಾಗಿ ಒಂದು ರಿವರ್ನ ಹತ್ರಕ್ಕಾಗಿನೇ ಕರ್ಕೊಂಡು ಬಂದು ಒಂದು ದೈತ್ಯಾಕಾರದ ಹಾವನ್ನ ತೋರಿಸ್ತಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇದೇನೆ ಒಳ್ಳೆಯ ಹಾವಾಗಿರ್ತಾ ಇರೋ ಇಮೋಗಿ ಹಾವು. ಇದಕ್ಕಾಗಿನೇ ನಾವು ಆ ಮಹಾಶಕ್ತಿಯನ್ನ ಕೊಟ್ಟು ಡ್ರ್ಯಾಗನ್ ಆಗಿ ಕನ್ವರ್ಟ್ ಅನ್ನ ಮಾಡ್ಬೇಕಿರೋದು. ನಂತರ ಇದು ಡ್ರ್ಯಾಗನ್ ಆಗಿ ಕನ್ವರ್ಟ್ ಆಗಿ ಜಗತ್ತನ್ನ ಕಾಪಾಡೋದಿಕ್ಕಾಗಿ ವಾಪಸ್ಸು ಸ್ವರ್ಗಕ್ಕೆನೆ ಹಿಂತಿರುಗಿ ಹೋಗುತ್ತೆ ಅನ್ನೋದಾಗಿ ಎಲ್ಲ ವಿಷಯಗಳನ್ನ ಹೇಳಿ ನಮ್ಮ ಯೋಧನಿಗೆ ಒಂದು ಡಾಲರ್ ಅನ್ನ ಕೊಡ್ತಾರೆ. ಆಕ್ಚುಲ್ ಆಗಿ ಸ್ವರ್ಗದ ಶಕ್ತಿಯಿಂದ ತಯಾರನ್ನ ಮಾಡಿ ತಂದಿರ್ತಾ ಇರುವ ಡಾಲರ್ ಇದು. ನೀನು ಯಾವಾಗೆಲ್ಲ ಕಷ್ಟದಲ್ಲಿ ಇರ್ತೀಯೋ ಇದು ನಿನ್ನನ್ನ ಕಾಪಾಡುತ್ತೆ ಅನ್ನೋದಾಗಿ ನಮ್ಮ ಯೋಧನಿಗೆನೆ ಕೊಡ್ತಾರೆ. ನೆಕ್ಸ್ಟ್ ಆ ಹೆಣ್ಣಿಗೆ ಇಪ್ಪತ್ತು ವರ್ಷಗಳು ತುಂಬಿಟ್ಟಿದೆ ಅನ್ನೋದು ಆ ಬುರಾಕಿ ಹಾವಿಗೆ ಗೊತ್ತಾಗ್ಬಿಟ್ಟಿರೋದ್ರಿಂದ ತನ್ನ ದೈತ್ಯಾಕಾರದ ಅಸುರ ಸೇನೆಯನ್ನ ಭೂಲೋಕಕ್ಕೆನೆ ಕಳುಹಿಸಿಕೊಡುತ್ತೆ. ಅದೇ ರೀತಿಯಾಗಿ ಅಸುರ ಸೇನೆ ಭೂಲೋಕದಲ್ಲಿ ಬಂದು ಧಮಾಕವನ್ನೇ ಸೃಷ್ಟಿಯನ್ನ ಮಾಡ್ತಾರೆ. ಅಲ್ಲದೆ ನಮ್ಮ ಹುಡುಗಿ ಇದ್ದಿರ್ತಾ ಇರುವ ಜಾಗಕ್ಕುವೆ ಬಂದು ಆ ಊರಿನ ಮೇಲೆ ದಾಳಿಯನ್ನೆಲ್ಲ ಮಾಡಿ ಬಿಡ್ತಾರೆ. ಆ ಊರಿನ ಸೇನೆಯನ್ನುವೇ ಕಡಿಮೆ ಇದ್ದಿರ್ತಾ ಇಲ್ಲ, ಅವರುವೇ ವಿರುದ್ಧವಾಗಿ ಫೈಟ್ ಅನ್ನ ಮಾಡಿದ್ರುವೆ ಕೂಡ ಆ ದೊಡ್ಡ ಸೇನೆಯನ್ನ ಎದುರಿಸೋದಕ್ಕೆ ಆಗದೆ ಒಂದು ಸಿಚುವೇಶನ್ ಅಲ್ಲಿ ಸೋತೋಗಿ ಬಿಡ್ತಾರೆ. ಹಾಗೆ ಆ ಬುರಾಕಿ ಸೇನೆಯ ಸೈನಿಕರು ಆ ಹುಡುಗಿ ಯಾರು ಅನ್ನೋದಾಗಿ ಚೆಕ್ ಮಾಡೋದಿಕ್ಕೆ ಆ ಡ್ರ್ಯಾಗನ್ ನ ಸಿಂಬಲ್ ಯಾರ ಹತ್ರ ಇದೆ ಅನ್ನೋದಾಗಿ ಎಲ್ಲ ಹುಡುಗಿಯರನ್ನುವೇ ಚೆಕ್ ಅನ್ನ ಮಾಡ್ತಾರೆ. ಎಲ್ಲುವೆ ಆ ಹುಡುಗಿ ಸಿಗದೆ ಇರೋದ್ರಿಂದ ಒಂದು ಹುಡುಗಿಯನ್ನ ಹಿಡ್ಕೊಂಡು ಅವಳ ಕಥೆಯನ್ನ ಮುಗಿಸೋದಿಕ್ಕೆ ನೋಡ್ಬೇಕಾದ್ರೆ ಆ ಹುಡುಗಿಯ ಮದರು ನನ್ನ ಮಗಳಿಗೆ ಏನನ್ನುವೆ ಮಾಡ್ಬೇಡಿ, ಎಲ್ಲ ನಿಜವನ್ನ ಹೇಳಿ ಬಿಡ್ತೀನಿ, ನೀವು ಹುಡುಕಿ ಬಂದಿರ್ತಾ ಇರುವ ಹುಡುಗಿ ಬೇರೆ ಯಾರು ಅಲ್ಲ, ನಮ್ಮ ರಾಜನ ಮಗಳೇ ಅನ್ನೋದಾಗಿ ಎಲ್ಲವನ್ನ ಹೇಳಿ ಬಿಡ್ತಾಳೆ. ಅಂಡ್ ಅದೇ ರೀತಿಯಾಗಿ ಆ ಸೈನಿಕರು ಆ ಊರಿನ ರಾಜನ ಮನೆಗೆನೆ ಬಂದು ಅವನ ಮಗಳನ್ನ ಕಿಡ್ನಾಪ್ ಮಾಡೋದಿಕ್ಕಾಗಿನೇ ನೋಡ್ತಾರೆ. ಅಂಡ್ ಆ ರಾಜ ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಆ ಸೈನಿಕರ ವಿರುದ್ಧ ಫೈಟ್ ಮಾಡೋದಿಕ್ಕಾಗಿ ನೋಡ್ತಾನೆ. ಬಟ್ ಆದ್ರೆ ಒಂದು ಸಿಚುವೇಶನ್ ಅಲ್ಲಿ ಅವನುವೇ ಸೋತಾಗಿ ಬಿಡ್ತಾನೆ. ನೆಕ್ಸ್ಟ್ ನಮ್ಮ ನಾರನ್ ಅವಳನ್ನ ಕಂಡು ಹಿಡಿದು ಅವಳ ಭುಜದ ಮೇಲಿರುವ ಡ್ರ್ಯಾಗನ್ ಸಿಂಬಲ್ ಅನ್ನುವೆ ನೋಡಿ ಸೈಲೆಂಟ್ ಆಗಿನ ಎತ್ತಕೊಂಡು ಅಲ್ಲಿಂದ ಹೊರಟು ಬಿಡ್ತಾರೆ. ಅದೇ ರೀತಿಯಾಗಿ ದಾರಿ ಮಧ್ಯದಲ್ಲಿ ಎತ್ತಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಹುಡುಗಿಯನ್ನ ರಕ್ಷಣೆ ಮಾಡೋದಿಕ್ಕಾಗಿ ನಮ್ಮ ಗುರುಗಳು ಮತ್ತೆ ಯೋಧ ಇಬ್ಬರು ಬೇಡ್ತಾ ಇದ್ದಾರೆ ಅಲ್ವಾ. ಸೊ ಒಂದು ಮಾಸಾದ ಎಂಟ್ರಿಯನ್ನ ಕೊಟ್ಟು ಒಂದು ಸೂಪರ್ ಆದ ಫೈಟಿಗಾಗಿ ರೆಡಿಯಾಗಿ ಬರ್ತಾರೆ. ಅಂಡ್ ಇದೇ ರೀತಿಯಾಗಿ ಫೈಟು ನಡೀತಾ ಇರ್ಬೇಕಾದ್ರೆ ನಮ್ಮ ಯೋಧ ನಮ್ಮ ಹುಡುಗಿಯನ್ನ ನಾವು ಹೇಗಾದ್ರೂ ಮಾಡಿ ಕಾಪಾಡ್ಲೇಬೇಕಲ್ಲ ಅನ್ನೋದಾಗಿ ಆ ಜಾಗದಿಂದ ಎತ್ಕೊಂಡು ಅದೇ ಇಮೋಗಿ ಅನ್ನುವ ಒಂದು ಒಳ್ಳೆಯ ಹಾವಿರ್ತಾ ಇದೆ ಅಲ್ವಾ, ಅದೇ ರಿವರ್ನ ಹತ್ರಕ್ಕಾಗಿನೇ ಬರ್ತಾನೆ. ಈ ಕಡೆ ಇವ್ರನ್ನ ನಾನು ಸಂಭಾಳಿಸ್ತೀನಿ, ಆ ಮಹಾಶಕ್ತಿಯನ್ನ ಇಮೋಗಿ ಹಾವಿಗೆನೆ ಕೊಡಿ ಅನ್ನೋದಾಗಿ ಕಳುಹಿಸಿಕೊಡ್ತಾರೆ. ನಂತರ ನಮ್ಮ ಹುಡುಗಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ರಿಂದ ಮತ್ತೆ ಕಾನ್ಶಿಯಸ್ಗೆ ಬಂದು ಎಚ್ಚರಿಯಾಗ್ಬೇಕಾದ್ರೆ ನಮ್ಮ ಯೋಧ ಮಹಾಶಕ್ತಿಯ ಬಗ್ಗೆ ಇರ್ತಾ ಇರೋ ಎಲ್ಲ ನಿಜವಾದ ಘಟನೆಗಳನ್ನ ಇವಳಿಗೆ ಹೇಳಿಬಿಡ್ತಾನೆ. ನಂತರ ನಮ್ಮ ಗುರುಗಳು ಆ ಸೈನಿಕರ ವಿರುದ್ಧ ಒಂದು ಮಾಸಾದ ಫೈಟ್ ಅನ್ನ ಮಾಡ್ತಾ ಇದ್ರು ಅಲ್ವಾ, ಆ ರೀತಿ ಫೈಟ್ ಅನ್ನ ಮಾಡಿ ಎಲ್ರ ಕಥೆಯನ್ನುವೇ ಮುಗಿಸಿ ಇವರು ಆ ಒಳ್ಳೆ ಹಾವಿಗೆ ತನ್ನ ಶಕ್ತಿಯನ್ನ ಕೊಟ್ಟು ಡ್ರ್ಯಾಗನ್ ಆಗಿ ಕನ್ವರ್ಟ್ ಮಾಡುದ್ರ ನೋಡೋಣ ಅನ್ನೋದಾಗಿ ಆ ರಿವರ್ನ ಹತ್ರಕ್ಕಾಗಿನೇ ಬರ್ಬೇಕಾದ್ರೆ ಅಲ್ಲಿ ಯಾರನ್ನುವೇ ಕಾಣ್ತಾನೆ ಇಲ್ಲ. ಬದಲಾಗಿ ನಮ್ಮ ಯೋಧನಿಗೆ ಒಂದು ಡಾಲರ್ ಅನ್ನ ಕೊಟ್ಟಿರ್ತಾ ಇದ್ರು ಅಲ್ವಾ, ಆ ಡಾಲರ್ ಅನ್ನ ಒಂದು ಜಾಗದಲ್ಲಿ ಬಿಸಾಡಿ ಹೋಗಿರ್ತಾ ಇದ್ದಾರೆ. ಅಷ್ಟೇ ಇದನ್ನ ನೋಡುವ ನಮ್ಮ ಗುರುಗಳಿಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಅವರಿಬ್ಬರುವೆ ಒಟ್ಟಾಗಿ ಪ್ರೀತಿಯನ್ನ ಮಾಡ್ತಾ ಇದ್ದಿದ್ರಿಂದ ಆ ಹಾವಿಗೆ ತನ್ನ ಶಕ್ತಿಯನ್ನ ತ್ಯಾಗವನ್ನ ಮಾಡದೆ ಮೋಸವನ್ನ ಮಾಡಿ ಇಲ್ಲಿಂದ ಓಡಿ ಹೋಗ್ಬಿಟ್ಟಿದ್ದಾರೆ ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಳ್ತಾರೆ. ಅಂಡ್ ಅದೇ ರೀತಿಯಾಗಿ ಅವರು ತಮ್ಮ ಪ್ರೀತಿಯನ್ನ ಉಳಿಸ್ಕೊಳ್ಳೋದಿಕ್ಕೆ ಆ ಜಾಗದಿಂದ ಓಡಿ ಹೋಗ್ತಾ ಇರ್ಬೇಕಾದ್ರೆ ಆ ಕೆಟ್ಟ ಹಾವಾಗಿರ್ತಾರೋ ಬುರಾಕಿ ಇರ್ತಾ ಇದೆ ಅಲ್ವಾ, ಅದೇನೆ ಎಂಟ್ರಿಯನ್ನ ಕೊಟ್ಟು ಆ ಶಕ್ತಿಯನ್ನ ಬಲವಂತವಾಗಿ ಕಿತ್ಕೊಳ್ಳೋದಿಕ್ಕಾಗಿನೇ ನೋಡಿರ್ತಾ ಇದೆ. ನಮ್ಮ ಕಪಲ್ಸ್ವೇ ಅಲ್ಲಿ ಇಲ್ಲಿ ಅಂತ ಎಲ್ಲ ಕಡೆಗೂ ತುಂಬಾನೇ ಕಷ್ಟವನ್ನ ಪಟ್ಟು ಓಡಿ ಹೋಗ್ತಾರೆ. ಆದ್ರೆ ಐದು ಸಾವಿರ ವರ್ಷಗಳಿಂದ ಆ ಶಕ್ತಿಗಾಗಿ ಕಾಯ್ತಾ ಇರುವ ಬುರಾಕಿ ಸುಮ್ನೆ ಬಿಟ್ಬಿಡುತ್ತಾ? ಅವರನ್ನ ಹಿಂಬಾಲಿಸಿ ಒಟ್ಟಾಡಿಸಿ ಅವರ ಕಥೆಯನ್ನ ಮುಗಿಸೋದಿಕ್ಕಾಗಿನೇ ಬರುತ್ತೆ. ಆದ್ರೂ ಒಂದು ಸಿಚುವೇಶನ್ ಅಲ್ಲಿ ಒಂದು ದೊಡ್ಡ ಗಾತ್ರದ ಬೆಟ್ಟದ ತುದಿಯಲ್ಲಿ ಬಂದು ನಿಂತ್ಕೊಂಡು ಏನಾದ್ರೂ ಸರಿ ಈ ಅದ್ಭುತವಾದ ಶಕ್ತಿಯನ್ನ ಈ ದುಷ್ಟ ಶಕ್ತಿ ಕೈಗೆ ಸಿಗೋದಿಕ್ಕೆ ನಾವು ಬಿಡ್ಲೇಬಾರ್ದು ಅನ್ನೋದಾಗಿ ಇಬ್ಬರುವೆ ಯೋಚನೆಯನ್ನ ಮಾಡ್ಕೊಂಡು ಆ ಬೆಟ್ಟದಿಂದಾನೇ ಕೆಳಗಡೆಗೆ ಧುಮುಕಿ ಬಿಡ್ತಾರೆ. ಆದ್ರೂ ಆ ಬುರಾಕಿ ಹಾವು ಶಕ್ತಿಯನ್ನ ಪಡ್ಕೊಳ್ಳೋದಿಕ್ಕೆ ಅವರನ್ನ ತಿಂದು ಮುಗ್ಸೋಣ ಅನ್ನೋದಾಗಿ ನೋಡುತ್ತೆ. ಬಟ್ ಆದ್ರೆ ನೀರಿನ ಒಳಗಡೆಗೆ ಬಿದ್ದು ಇಬ್ಬರುವೆ ತೀರಿ ಹೋಗಿ ಬಿಡ್ತಾರೆ. ಸೊ ಇವಾಗ ಆ ರೀತಿ ಅವರು ಸತ್ತೋಗಿರ್ತಾ ಇರೋದ್ರಿಂದ ಬುರಾಕಿಗೆ ಮತ್ತೆ ಲಾಸ್ ಆಗಿ ಬಿಡ್ತು. ಸೊ ಮತ್ತೆ ಆ ಶಕ್ತಿ ಹುಟ್ಟಿ ಬರ್ಬೇಕು ಅಂದ್ರೆ ಇನ್ನುವೇ ಐದು ಸಾವಿರ ವರ್ಷಗಳಾಗಿ ಬುರಾಕಿ ಹಾವು ಕಾಯ್ಬೇಕಿರ್ತಾ ಇದೆ ಅನ್ನೋದಾಗಿ ಹಿಂದೆ ನಡೆದಿರ್ತಾರೋ ಎಲ್ಲ ಸತ್ಯವಾದ ವಿಷಯಗಳನ್ನ ನಮ್ಮ ಪುಟ್ಟ ಹೀರೋವಿಗೆ ಜಾಕ್ ಅನ್ನುವ ಒಂದು ಶಾಪ್ ನ ಓನರ್ ಇದ್ದಿರ್ತಾ ಇದ್ದಾನೆ ಅಲ್ವಾ, ಅವನು ಎಲ್ಲ ವಿಷಯಗಳನ್ನ ಹೇಳಿಕೊಡ್ತಾನೆ. ಅಂಡ್ ನಾನು ಬೇರೆ ಯಾರುವೇ ಅಲ್ಲ, ಶಕ್ತಿಯನ್ನ ಕಾಯೋದಕ್ಕಾಗಿ ಭೂಮಿಗೆ ಬಂದಿರ್ತಾ ಇದ್ದ ನಾನೇ ಆ ಗುರುಗಳು ಅನ್ನೋದಾಗಿನುವೇ ಹೇಳಿಕೊಳ್ತಾನೆ. ಅಂಡ್ ಆ ಘಟನೆ ನಡೆದು ಇಲ್ಲಿಗೆ ಐದು ಸಾವಿರ ವರ್ಷಗಳಾಗ್ಬಿಟ್ಟಿರೋದ್ರಿಂದ ನೀನು ಕೂಡ ಮತ್ತೆ ಮರುಜನ್ಮವನ್ನ ಪಡ್ಕೊಂಡು ಹುಟ್ಟಿರ್ತಾ ಇದ್ಯಾ ಅಂದ್ರೆ ನೀನು ಬೇರೆ ಯಾರುವೇ ಅಲ್ಲ, ಮಹಾಶಕ್ತಿಯನ್ನ ಕಾಯೋದಕ್ಕೆ ಇರ್ತಾ ಇದ್ದ ಯೋಧ ಅನ್ನೋದಾಗಿನೇ ಹೇಳ್ತಾನೆ. ಅಲ್ಲದೆ ಇವಾಗ ಮಹಾಶಕ್ತಿ ಕೂಡ ಜನ್ಮವನ್ನ ಪಡ್ಕೊಂಡು ಬಿಟ್ಟಿರ್ತಾ ಇದೆ, ಮತ್ತೆ ನಾವದನ್ನ ರಕ್ಷಣೆಯನ್ನ ಮಾಡ್ಲೇಬೇಕು. ಬಟ್ ಆದ್ರೆ ನೀನು ಹಿಂದಿನ ಜನ್ಮದಲ್ಲಿ ಮಾಡಿದ ತಪ್ಪನ್ನ ಮಾತ್ರ ಈ ಜನ್ಮದಲ್ಲಿ ಮಾಡ್ಲೇಬೇಡ. ಅಂಡ್ ಸಾರಾ ಅನ್ನುವ ಹೆಸರಿನಲ್ಲಿ ಜನ್ಮವನ್ನ ಅವಳು ಆಲ್ರೆಡಿ ಪಡ್ಕೊಂಡಿರ್ತಾ ಇದ್ದಾಳೆ, ಅವಳನ್ನ ಕಾಪಾಡೋದು ನಮ್ಮದೇ ಕರ್ತವ್ಯ. ತಗೋ, ನೀನು ಹಿಂದಿನ ಜನ್ಮದಲ್ಲಿ ಬಿಟ್ಟಿರುವ ಈ ಡಾಲರ್ ಅನ್ನ ಮತ್ತೆ ನಿನಗೆ ಕೊಡ್ತಾ ಇದ್ದೀನಿ ಅನ್ನೋದಾಗಿ ಅದೇ ಡಾಲರ್ ಅನ್ನ ಮತ್ತೆ ನಮ್ಮ ಹೀರೋವಿಗೆನೆ ಕೊಡ್ತಾರೆ. ಅಂಡ್ ಸೀನ್ ಇಲ್ಲಿಗೆ ಕಟ್ಟಾಗಿ ಪ್ರೆಸೆಂಟ್ ಗೆನೆ ಶಿಫ್ಟ್ ಆಗುತ್ತೆ. ಅಂದ್ರೆ ಆ ಜಾಕ್ ಅನ್ನುವ ವ್ಯಕ್ತಿ ನಮ್ಮ ಹೀರೋವಿಗೆ ಚಿಕ್ಕ ವಯಸ್ಸಿನಲ್ಲಿ ಹೇಳಿರುವ ಈ ಎಲ್ಲ ನಿಜವಾದ ಘಟನೆಗಳನ್ನ ನೆನಪನ್ನ ಮಾಡ್ಕೊಳ್ತಾನೆ. ಅಂಡ್ ಆ ಗುರುಗಳು ಏನನ್ನ ಹೇಳಿರ್ತಾ ಇದ್ರೋ ಎಲ್ಲವೇ ನಿಜವಾಗ್ತಾ ಇದೆ, ಹಾಗಿದ್ರೆ ಎಲ್ಲವೇ ಸತ್ಯನ ಅನ್ನೋದಾಗಿ ನಂಬೋದಿಕ್ಕೆ ಶುರು ಮಾಡ್ತಾನೆ. ಹಾಗಿದ್ರೆ ಸಾರಾ ಅನ್ನುವ ಹುಡುಗಿ ಯಾರು ಅನ್ನೋದನ್ನ ನಾನು ಆದಷ್ಟು ಬೇಗ ಕಂಡು ಹಿಡಿಬೇಕು, ಆ ಬುರಾಕಿ ಹಾವಿಂದ ಅವಳನ್ನ ಕಾಪಾಡ್ಲೇಬೇಕು, ನನ್ನ ಹಿಂದಿನ ಜನ್ಮದಲ್ಲಿ ನಾನು ಯಾವ ತಪ್ಪನ್ನ ಮಾಡಿರ್ತಾ ಇದ್ದೀನೋ ಅದನ್ನ ಸರಿ ಮಾಡ್ಕೊಳ್ಬೇಕು ಅನ್ನೋದಾಗಿ ಅವಳನ್ನ ಹುಡ್ಕೋದಿಕ್ಕಾಗಿ ಅವನ ಫ್ರೆಂಡ್ ನ ಹತ್ರಕ್ಕಾಗಿನೇ ಬರ್ತಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಕಥೆಯ ಹೀರೋಯಿನ್ ಆಗಿರ್ತಾ ಇರುವ ಸಾರಾ ಅವಳನ್ನೇ ತೋರಿಸ್ತಾರೆ. ಅಂಡ್ ಇವಾಗ ನಮ್ಮ ಸಾರಾ ಒಂದು ಟಿವಿಯಲ್ಲಿ ಅದೇ ಒಂದು ರಿಸರ್ಚ್ ನ ಟೀಮು ಒಂದು ಜಾಗದಲ್ಲಿ ರಿಸರ್ಚ್ ಅನ್ನ ಮಾಡ್ತಾ ಇದ್ರು ಅಲ್ವಾ, ಆ ಜಾಗಕ್ಕೆ ರಿಪೋರ್ಟಿಂಗ್ ಮಾಡೋದಿಕ್ಕೆ ನಮ್ಮ ಹೀರೋನುಬೆ ಹೋಗಿದ್ರಿಂದ ಆ ಜಾಗದಲ್ಲಿ ಅವನು ಮಾಡ್ಕೊಂಡಿರ್ತಾ ಇರುವ ವಿಡಿಯೋ ಫುಟೇಜ್ ನ ಬಗ್ಗೆ ಮಾತಾಡ್ತಾ ಇದ್ದಾನೆ.
ಅಷ್ಟೇ ಅದನ್ನ ಒಂದು ಟಿವಿಯಲ್ಲಿ ನೋಡುವ ನಮ್ಮ ಸಾರಾ ಗಾಬರಿಯಾಗಿ ಎದ್ನೋ ಬಿದ್ನೋ ಅನ್ನೋದಾಗಿ ಆ ಜಾಗದಿಂದ ಓಡಿ ಹೋಗಿ ಬಿಡ್ತಾಳೆ. ಅದನ್ನ ನೋಡುವ ನಮ್ಮ ಸಾರಾ ಅವಳ ಫ್ರೆಂಡು, ಅರೆ ಇವಳಿಗೆ ಏನಾಯ್ತು, ಸ್ವಲ್ಪ ಹೊತ್ತಿನ ಮುಂಚೆ ತಾನೇ ಚೆನ್ನಾಗೇ ಇದ್ಲಲ್ಲ, ಇವಾಗೇನಾಗಿ ಬಿಡ್ತು ಅನ್ನೋದಾಗಿ ಅವಳನ್ನ ಫಾಲೋವನ್ನ ಮಾಡ್ಕೊಂಡು ಬಂದು ಅವಳ ಮೂಡನ್ನ ಸರಿ ಮಾಡೋದಿಕ್ಕೆ ಒಂದು ಪಬ್ನ ಒಳಗಡೆಗಾಗಿನೇ ಕರ್ಕೊಂಡು ಬರ್ತಾಳೆ. ನೆಕ್ಸ್ಟ್ ಒಬ್ಬ ವಾಚ್ಮ್ಯಾನ್ ಒಂದು ಚೇರ್ನ ಮೇಲೆ ಕುಳಿತು ಆರಾಮಾಗಿ ನಿದ್ರೆ ಮಾಡೋದನ್ನ ತೋರಿಸ್ತಾರೆ. ಅರೆ ನಮ್ಮ ಝೂನಲ್ಲಿ ಯಾವ್ದೋ ರೀತಿ ಶಬ್ದವಾಗಿ ಬರ್ತಾ ಇದೆಯಲ್ಲ ಅಂತ ಎದ್ದು ನಡ್ಕೊಂಡು ಬಂದು ನೋಡ್ಬೇಕಾದ್ರೆ ನಾವು ಇಲ್ಲಿವರೆಗೂ ಕಾಯ್ತಾ ಇದ್ದ ದೊಡ್ಡದಾದ ದೈತ್ಯಾಕಾರದ ಬುರಾಕಿ ಹಾವು ಒಂದು ದೊಡ್ಡ ಆನೆಯನ್ನ ಹಿಡಿದು ಅದನ್ನ ತಿನ್ನೋದಿಕ್ಕಾಗಿ ನೋಡ್ತಾ ಇದೆ. ಅಷ್ಟೇ ಇದನ್ನ ನೋಡುವ ವಾಚ್ಮ್ಯಾನ್ ತುಂಬಾನೇ ಗಾಬರಿಯಾಗಿ ಆ ಜಾಗದಿಂದ ಕಿರುಚ್ಕೊಂಡು ಓಡಿ ಬಿಡ್ತಾನೆ. ಈ ಕಡೆ ನಮ್ಮ ಹೀರೋ ಅವನ ಫ್ರೆಂಡಿಗೆ ಸಾರಾ ಅವಳ ಬಗ್ಗೆ ಇನ್ಫಾರ್ಮೇಶನ್ ಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಹೇಳಿರ್ತಾ ಇದ್ದ ಅಲ್ವಾ, ಸೊ ಅವಳು ಯಾರು ಯಾವ ಜಾಗದಲ್ಲಿ ಇರ್ತಾಳೆ ಅನ್ನೋದಾಗಿ ಎಲ್ಲ ಇನ್ಫಾರ್ಮೇಶನ್ കളുವೆ ಸಿಕ್ಬಿಟ್ಟಿರ್ತಾ ಇದೆ. ನೆಕ್ಸ್ಟ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಸಾರಾ ಅವಳನ್ನೇ ತೋರಿಸ್ತಾರೆ. ಅವಳು ಎಲ್ಲಿಗೋ ಹೋಗಿ ಅವಳ ಕಾರನ್ನ ಎತ್ಕೊಂಡು ಹೋಗೋಣ ಅನ್ನೋದಾಗಿ ಕೀಯನ್ನ ಹಾಕಿ ತಿರುಗಿಸ್ಬೇಕಾದ್ರೆ ಆ ಕಾರು ದೈತ್ಯಾಕಾರದ ಹಾವಾಗಿ ಬದಲಾಗ್ತಾ ಇದೆ. ಹಾಗೇನೆ ಗಾಬರಿಯಾಗಿ ಹಿಂದೆ ತಿರುಗಿ ನೋಡ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಸಾರಾ ಅವಳ ಕಥೆಯನ್ನ ಮುಗಿಸೋದಿಕ್ಕಾಗಿ ಟ್ರೈಯನ್ನ ಮಾಡ್ತಾ ಇದ್ದಾನೆ. ಅರೆ ಇಲ್ಲಿ ಏನ್ ತಾನೇ ನಡೀತಾ ಇದೆ ಅಂತ ನಮ್ಮ ಸಾರಾ ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಅವಳು ಮಲ್ಗಿ ನಿದ್ರೆಯನ್ನ ಮಾಡ್ಬೇಕಾದ್ರೆ ಕನಸನ್ನ ಕಂಡಿರ್ತಾ ಇದ್ದಾಳೆ. ಬಟ್ ಆದ್ರೆ ನಮ್ಮ ಸಾರಾ ಅವಳ ಭುಜದ ಮೇಲೆ ಒಂದು ಡ್ರ್ಯಾಗನ್ ನ ಸಿಂಬಲ್ ಇದ್ದಿರ್ತಾ ಇದೆ ಅಲ್ವಾ, ಅಂಡ್ ಈ ಟೈಮ್ ನಲ್ಲಿ ಆ ಸಿಂಬಲ್ ಜೋರಾಗಿ ನೋವಾಗೋದಿಕ್ಕೆ ಶುರುವಾಗುತ್ತೆ. ಸೊ ಅದನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ಒಂದು ಆಂಬುಲೆನ್ಸ್ಗೆ ಕಾಲನ್ನ ಮಾಡಿ ಹಾಸ್ಪಿಟಲ್ಗೆನೆ ಶಿಫ್ಟ್ ಆಗಿ ಬಿಡ್ತಾಳೆ. ಸರಿ, ಇವಾಗ ನಾವು ಹೇಗಿದ್ರು ಹಾಸ್ಪಿಟಲ್ ನಲ್ಲಿ ಇರ್ತಾ ಇದೀವಿ ಅಲ್ವಾ, ಸೊ ನಮಗೆ ಬೇಕಾಗಿರುವ ಥಿಂಗ್ಸ್ ಗಳನ್ನ ನಮ್ಮ ಫ್ರೆಂಡ್ಸ್ ಗಳಿಂದ ತರಿಸ್ಕೊಳ್ಳೋಣ ಅನ್ನೋದಾಗಿ ಫ್ರೆಂಡ್ಸ್ ಗಳಿಗೆ ಹೇಳಿ ಅವಳ ಮನೆಗೆನೆ ಕಳುಹಿಸಿಕೊಡ್ತಾಳೆ. ಅಂಡ್ ಅದೇ ರೀತಿಯಾಗಿ ಫ್ರೆಂಡ್ಸ್ ಗಳಿಗೆ ಎಲ್ಲವನ್ನ ಪ್ಯಾಕ್ ಮಾಡ್ಕೊಳ್ತಾ ಇರ್ಬೇಕಾದ್ರೆ ವಿಚಿತ್ರವಾಗಿ ಹೊರಗಡೆಯಿಂದ ಏನೋ ಶಬ್ದ ಕೇಳಿ ಬರುತ್ತೆ. ಸೊ ಏನಿರಬಹುದು ಅಂತ ಹೊರಗಡೆಗೆ ಬಂದು ನೋಡ್ಬೇಕಾದ್ರೆ ಅದೇ ನಮ್ಮ ದೈತ್ಯಾಕಾರದ ಕೆಟ್ಟ ಹಾವು ಬುರಾಕಿ ಇದೆ ಅಲ್ವಾ, ಅದೇನೆ ಸ್ವಿಮ್ಮಿಂಗ್ ಪೂಲ್ ಇಂದ ನೀರನ್ನ ಕುಡಿತಾ ಇದೆ. ಅಷ್ಟೇ ಇದನ್ನ ನೋಡಿ ಒಂದು ಕ್ಷಣಕ್ಕೆ ಗಾಬರಿಯಾಗಿ ಎಸ್ಕೇಪ್ ಆಗೋಣ ಅಂತ ಓಡೋದಿಕ್ಕೆ ನೋಡ್ಬೇಕಾದ್ರೆ ಆ ಬುರಾಕಿ ಹಾವು ಹೇಳಿ ಕೇಳಿ ಕೆಟ್ಟುದು ಅಲ್ವಾ, ಸೊ ಹಾಗೇನೆ ಬಿಟ್ಬಿಡುತ್ತಾ, ಇಬ್ಬರನ್ನುವೆ ಒಂದು ಕ್ಷಣಕ್ಕೆನೆ ನುಂಗಿ ಹಾಕಿ ಬಿಡುತ್ತೆ. ಈ ಕಡೆ ನಮ್ಮ ಹೀರೋ ಸಾರಾ ಅವಳನ್ನ ಹುಡಿಕೊಂಡು ಹಾಸ್ಪಿಟಲ್ಗೆನೆ ಬರ್ತಾನೆ. ಬಟ್ ಆದ್ರೆ ಒಬ್ಬರು ನರ್ಸು ನಮ್ಮ ಹೀರೋವನ್ನ ಒಳಗಡೆಗೆ ಬಿಡದೇ ಇರೋದ್ರಿಂದ ಯಾರು ಒಬ್ಬ ಡಾಕ್ಟರ್ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ನಾನೇನೆ ಕರ್ಕೊಂಡು ಹೋಗ್ತೀನಿ ಬಾ ಅನ್ನೋದಾಗಿ ಕರ್ಕೊಂಡು ಹೋಗ್ತಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಆ ಡಾಕ್ಟರು ಬೇರೆ ಯಾರುವೆ ಅಲ್ಲ, ನಮ್ಮ ಗುರುಗಳೇನೆ ಆ ರೂಪದಲ್ಲಿ ಬಂದಿರ್ತಾ ಇದ್ದಾರೆ. ನಂತರ ನಮ್ಮ ಹೀರೋ ಸಾರಾ ಅವಳ ಹತ್ರಕ್ಕಾಗಿನೇ ಬಂದು ನಡೆದಿರ್ತಾ ಇರೋ ಎಲ್ಲಾ ಘಟನೆಗಳನ್ನ ಹೇಳ್ಕೋಬೇಕಾದ್ರೆ ಸಾರಾ ಕೂಡ ಖಂಡಿತ ಹೌದು, ಯಾವುದೋ ಒಂದು ಅಮಾನುಷವಾದ ಶಕ್ತಿ ನನ್ನ ಹಿಂದೆ ಬಿದ್ದಿರ್ತಾ ಇದೆ ಅನ್ನೋದನ್ನ ಹೇಳ್ಕೋತಾಳೆ. ಅಂಡ್ ಇದೇ ರೀತಿಯಾಗಿ ಇಬ್ಬರುವೆ ಮಾತಾಡ್ಕೊಂಡೇ ಇರ್ಬೇಕಾದ್ರೆ ಸಡನ್ ಆಗಿ ಆ ಜಾಗಕ್ಕೆ ಬುರಾಕಿ ಹಾವು ಆ ಶಕ್ತಿಯನ್ನ ಪಡ್ಕೊಳ್ಳೋದಿಕ್ಕಾಗಿ ಹಾಸ್ಪಿಟಲ್ ಅನ್ನು ಹುಡ್ಕೊಂಡೇ ಬಂದ್ಬಿಟ್ಟಿರ್ತಾ ಇದೆ. ಅಷ್ಟೇ ಎದ್ನೋ ಬಿದ್ನೋ ಅಂತ ನಾವು ಈ ಜಾಗದಿಂದ ತಪ್ಪಿಸ್ಕೊಂಡ್ರೇನೆ ಸರಿ, ಇಲ್ಲಾಂದ್ರೆ ನಮ್ಮ ಕತೆಯನ್ನ ಮುಗಿಸಿ ಹಾಕುತ್ತೆ.
ಜಗತ್ತೇ ಸರ್ವನಾಶ ಆಗ್ಬಿಡುತ್ತೆ, ಬನ್ನಿ ಹೋಗೋಣ ಅನ್ನೋದಾಗಿ ಇಬ್ಬರುವೆ ಸೇರ್ಕೊಂಡು ಆ ಜಾಗದಿಂದ ಎಷ್ಟೋ ಕಷ್ಟವನ್ನ ಪಟ್ಟು ಎಸ್ಕೇಪ್ ಆಗೋದಿಕ್ಕಾಗಿ ನೋಡ್ತಾರೆ. ಅಂಡ್ ಅದೇ ರೀತಿಯಾಗಿ ಗ್ರೌಂಡ್ ಫ್ಲೋರ್ಗೆ ಬರ್ಬೇಕಾದ್ರೆ ನಮ್ಮ ಹೀರೋವಿನ ಫ್ರೆಂಡು ಆಲ್ರೆಡಿ ಕಾರನ್ನ ರನ್ ಅನ್ನ ಮಾಡ್ಕೊಂಡು ರೆಡಿಯಾಗಿ ನಿಂತಿರ್ತಾ ಇದ್ದಾನೆ. ನಂತರ ಎಲ್ಲರಿಗೂ ಎತ್ಕೊಂಡು ಆ ಜಾಗದಿಂದ ಹೊರಟು ಬಂದು ಬಿಡ್ತಾರೆ. ಆದ್ರೂ ಕೂಡ ದೈತ್ಯಾಕಾರದ ಬುರಾಕಿ ಹಾವು ತುಂಬಾನೇ ಕೋಪವನ್ನ ಮಾಡ್ಕೊಂಡು ಇವರನ್ನ ಚೇಸನ್ನ ಮಾಡಿ ಬರುತ್ತೆ. ಆದ್ರೂ ಕೂಡ ತೊಂದ್ರೆ ಇಲ್ಲ, ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ಆ ಬುರಾಕಿ ಹಾವಿಗೆ ಚೊಳ್ಳೆ ಹಣ್ಣನ್ನ ತಿನ್ಸಿ ಸೂಪರ್ ಆಗಿನೇ ಆ ಜಾಗದಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ನಂತರ ಅದೇ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಸಾರಾಗೆ ಹಿಂದಿನ ಜನ್ಮದ್ದು ಯಾವ್ದುವೇ ನೆನ್ಪಿಲ್ದೇ ಇರೋದ್ರಿಂದ ನಮ್ಮ ಹೀರೋ ನನ್ಗೆ ಒಬ್ಬ ಡಾಕ್ಟರ್ ಗೊತ್ತಿರ್ತಾ ಇದ್ದಾರೆ, ಆ ಸೈಕ್ಯಾಟ್ರಿಸ್ಟ್ ಅನ್ನ ಮೀಟ್ ಮಾಡಿದ್ರೆ ಖಂಡಿತ ನಿನ್ಗೆ ನೆನಪುಗಳು ಬರಬಹುದು, ನಾವು ಸೀದಾ ಅಲ್ಲಿಗೆನೆ ಹೋಗೋಣ ಅನ್ನೋದಾಗಿ ನಮ್ಮ ಸಾರಾ ಅವಳನ್ನ ಕರ್ಕೊಂಡು ಆ ಸೈಕ್ಯಾಟ್ರಿಸ್ಟ್ ನ ಹತ್ರ ಬಾಗಿನೇ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಅನ್ನ ಕೊಡಿಸ್ತಾನೆ. ಅಂಡ್ ಅದೇ ರೀತಿಯಾಗಿ ಸ್ವಲ್ಪ ಹೊತ್ತು ಆದ ನಂತರ ನಮ್ಮ ಸಾರಾಗುವೆ ಅವಳ ಹಿಂದಿನ ಜನ್ಮದಲ್ಲಿ ಏನೆಲ್ಲ ನಡೆದಿರ್ತಾ ಇತ್ತೋ ಎಲ್ಲವೇ ನೆನಪಿಗೆ ಬಂದು ಬಿಡುತ್ತೆ. ಬಟ್ ಆದ್ರೆ ಇವರು ಯಾವ ಜಾಗದಲ್ಲಿ ಇರ್ತಾ ಇದ್ದಾರೆ ಅನ್ನೋದಾಗಿ ಸ್ಮೆಲ್ ಅನ್ನ ಮಾಡ್ಕೊಂಡು ಆ ಬುರಾಕಿ ಹಾವು ಇವರು ಇರುವ ಜಾಗಕ್ಕೆನೆ ಬಂದು ಅಟ್ಯಾಕ್ ಮಾಡೋದಿಕ್ಕಾಗಿ ನೋಡ್ತಾ ಇದೆ. ಇವಾಗ ನಮ್ಮ ಹತ್ರ ಓಡಿ ಹೋಗೋದನ್ನ ಬಿಟ್ರೆ ಬೇರೆ ಆಪ್ಷನ್ ಇದ್ದಿರ್ತಾ ಇಲ್ಲ ಅನ್ನೋದಾಗಿ ಇಬ್ಬರುವೆ ಮತ್ತೆ ಓಡೋದಿಕ್ಕಾಗಿ ಶುರು ಮಾಡ್ತಾರೆ. ಆದ್ರೆ ಆ ಬುರಾಕಿ ಹಾವು ಇವರನ್ನ ಬಿಡೋ ಹಾಗೆ ಕಾಣ್ತಾನೆ ಇಲ್ಲ. ಸೊ ಇವರು ಎಲ್ಲೇ ಹೋದ್ರುವೆ ಇವರನ್ನ ಚೇಸ್ ಮಾಡ್ಕೊಂಡೆ ಚೇಸ್ ಮಾಡ್ಕೊಂಡೆ ಬರ್ತಾ ಇದೆ. ನಂತರ ನಮ್ಮ ಹೀರೋ ಅವನ ಫ್ರೆಂಡಿಗೆ ಕಾಲ್ ಅನ್ನ ಮಾಡಿ, ಲೋ ಮಚ್ಚ ಆದಷ್ಟು ಬೇಗ ಯಾವ್ದಾದ್ರೂ ಒಂದು ಹೆಲಿಕಾಪ್ಟರ್ ಅನ್ನ ಅರೇಂಜ್ ಅನ್ನ ಮಾಡು, ಇಲ್ಲಾಂದ್ರೆ ಇದು ನಮ್ಮನ್ನ ಸಾಯಿಸ್ಬಿಡುತ್ತೆ ಅನ್ನೋದಾಗಿ ಒಂದು ರಿಕ್ವೆಸ್ಟ್ ಅನ್ನ ಮಾಡಿಕೊಳ್ತಾನೆ. ನಂತರ ಮತ್ತೆ ಆ ಬುರಾಕಿ ಹಾವಿಗೆ ಚೊಳ್ಳೆ ಹಣ್ಣನ್ನ ತಿನ್ಸಿ ಹೇಗೋ ಕಷ್ಟವನ್ನ ಪಟ್ಟು ಒಂದು ರೆಸ್ಟೋರೆಂಟ್ ನ ಒಳಗಡೆಗೆನೆ ಬರ್ತಾರೆ. ಅಂಡ್ ಆ ರೆಸ್ಟೋರೆಂಟ್ಗೆ ನಮ್ಮ ಗುರುಗಳಿದ್ದಿರ್ತಾ ಇದ್ದಾರೆ ಅಲ್ವಾ, ಅವರೇನೆ ಬಂದು ನೀನು ಹಿಂದಿನ ಜನ್ಮದಲ್ಲಿ ಮಾಡಿರುವ ತಪ್ಪನ್ನ ಈ ಜನ್ಮದಲ್ಲಿ ಮಾಡ್ಲೇಬೇಡ, ನಾವು ಈ ಜಗತ್ತನ್ನ ರಕ್ಷಣೆಯನ್ನ ಮಾಡ್ಬೇಕು, ಆ ದುಷ್ಟಶಕ್ತಿಯನ್ನ ಸಾಯಿಸ್ಬೇಕು ಅಂದ್ರೆ ನಮ್ಮ ಕರ್ತವ್ಯವನ್ನ ನಾವು ನಿರ್ವಹಿಸಲೇಬೇಕು ಅನ್ನೋದಾಗಿ ಒಂದು ಸ್ಟ್ರಿಕ್ಟ್ ಆದ ಆರ್ಡರ್ ಅನ್ನ ಕೊಡ್ತಾರೆ. ಬಟ್ ಆದ್ರೆ ಇದೇ ಟೈಮಿಗೆ ಆ ಬುರಾಕಿ ಹಾವು ಇವರನ್ನ ಹುಡಿಕೊಂಡು ಮತ್ತೆ ಬಂದ್ಬಿಟ್ಟಿರ್ತಾ ಇದೆ. ಸೊ ಎರ್ರ ಬಿರಿಯಾಗಿ ಅಟ್ಯಾಕ್ ಅನ್ನ ಮಾಡಿ ನಮ್ಮ ಹೀರೋಯಿನ್ ಅವಳಿಂದ ಶಕ್ತಿಯನ್ನ ಪಡ್ಕೊಳ್ಳೋದಿಕ್ಕಾಗಿ ದಾಳಿಯನ್ನ ಮಾಡಿ ಧ್ವಂಸವನ್ನ ಮಾಡಿ ಆಗ್ತಾ ಇದೆ. ಆದ್ರೂ ಪರವಾಗಿಲ್ಲ, ನಮ್ಮ ಹೀರೋ ಅವಳನ್ನ ಕರ್ಕೊಂಡು ಅವನ ಫ್ರೆಂಡ್ ನ ಗಾಡಿಯನ್ನ ಹೊತ್ಕೊಂಡು ಅಲ್ಲಿಂದ ಮತ್ತೆ ಎಸ್ಕೇಪ್ ಆಗ್ತಾರೆ. ಇದನ್ನ ನೋಡುವ ಬುರಾಕಿ ಹಾವು ಇನ್ನವೇ ಕೋಪವನ್ನ ಮಾಡ್ಕೊಂಡು ಪಕ್ಕದಲ್ಲೇ ಇರುವ ಒಂದು ಕಾರನ್ನ ಎತ್ತಿ ನಮ್ಮ ಹೀರೋ ಹೋಗ್ತಿರುವ ಕಾರಿನ ಕಡೆಗೆನೆ ಎಸ್ತು ಬಿಡುತ್ತೆ. ಅಂಡ್ ಆ ಕಾರು ಬೇರೆ ನೇರವಾಗಿನೇ ಬಂದು ನಮ್ಮ ಹೀರೋ ಇರುವ ಕಾರಿಗೆ ಬಂದು ಡ್ಯಾಶ್ ಮಾಡ್ಬೇಕಾದ್ರೆ ಪಾಪ ಇವರ ಕಾರು ಹಾಳಾಗಿ ಬಿಡ್ತಾ ಇದೆ. ಸೊ ಫಟಾಫಟ್ ಅಂತ ಕಾರಿನಿಂದ ಇಳಿದು ಹೋಗ್ಬಿಡೋಣ ಅಂತ ನೋಡ್ಬೇಕಾದ್ರೆ ಆ ದೈತ್ಯಾಕಾರದ ಬುರಾಕಿ ಹಾವು ಇವರ ಕಣ್ಮುಂದಗಳನ್ನೇ ಬಂದು ನಿಂತಿರ್ತಾ ಇದೆ. ಸೊ ಎಲ್ಲವೂ ಇಲ್ಲಿಗೆ ಮುಗಿದೋಗುತ್ತಾ, ಇವರನ್ನ ತಿನ್ಬಿಡುತ್ತಾ ಅಂತ ನಾವು ಶಾಕ್ ಆಗ್ಬೇಕಾದ್ರೆ ಇವರ ಅದೃಷ್ಟ ಮತ್ತೆ ಚೆನ್ನಾಗಿರ್ತಾ ಇದೆ ಅನ್ಸುತ್ತೆ. ಆ ಜಾಗಕ್ಕೆ ತುಂಬಾನೇ ಪೊಲೀಸ್ಗಳು ಬಂದು ಆ ಹಾವಿನ ಮೇಲೆ ಎರ್ರ ಬಿರಿ ಅಟ್ಯಾಕ್ ಮಾಡೋದಿಕ್ಕಾಗಿ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಇದೇ ಗ್ಯಾಪ್ ಅನ್ನು ಯೂಸ್ ಮಾಡ್ಕೊಳ್ಳುವ ನಮ್ಮ ಕಪಲ್ಸ್ ಆ ಜಾಗದಿಂದ ಸೂಪರ್ ಆಗಿನೇ ಎಸ್ಕೇಪ್ ಆಗಿ ಬರ್ತಾರೆ. ಅಂಡ್ ಈ ಬುರಾಕಿ ಹಾವಿಗೆ ಒಂದು ಸೈನ್ಯ ಇರ್ತಾ ಇದೆ ಅಂತ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ. ಅಂಡ್ ಆ ಸೈನ್ಯದ ಲೀಡರು ಒಂದು ಸೂಪರ್ ಆದ ದೊಡ್ಡದಾಗಿರುವ ಸೈನ್ಯವನ್ನೇ ರೆಡಿ ಮಾಡಿ ನಮ್ಮ ಸಾರಾ ಅವಳನ್ನ ಹಿಡಿಯೋದಿಕ್ಕಾಗಿ ಒಂದು ಆರ್ಡರ್ ಅನ್ನ ಕೊಟ್ಟು ರೆಡಿಯನ್ನ ಮಾಡ್ತಾ ಇದ್ದಾನೆ. ಈ ಕಡೆ ಈ ಬುರಾಕಿ ಅಂತೂ ನಮ್ಮ ಸಾರಾ ಅವಳ ಒಳಗಡೆ ಇರುವ ಪವರ್ ಅನ್ನ ನಾವು ಕಿತ್ಕೊಳ್ಳೇಬೇಕು ಅನ್ನೋದಾಗಿ ಅವಳನ್ನ ಫಾಲೋವನ್ನ ಮಾಡ್ಕೊಂಡು ಇಡೀ ನಗರವನ್ನೇ ಧ್ವಂಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಸೊ ಇದ್ರಿಂದ ಹೇಗಾದ್ರೂ ಮಾಡಿ ನಾವು ಬಚಾವಾಗ್ಲೇಬೇಕು ಅನ್ನೋದಾಗಿ ನಮ್ಮ ಸಾರವನ್ನ ಕರ್ಕೊಂಡು ಒಂದು ದೊಡ್ಡದಾದ ಬಿಲ್ಡಿಂಗ್ ನ ಮೇಲ್ಗಡೆಗೆನೆ ಬರ್ತಾನೆ ನಮ್ಮ ಹೀರೋ. ಯಾಕಂದ್ರೆ ಇವನು ಫ್ರೆಂಡ್ ನ ಹತ್ರವಾಗಿ ಹೆಲಿಕಾಪ್ಟರ್ಗೆ ರಿಕ್ವೆಸ್ಟ್ ಅನ್ನ ಮಾಡಿದ್ದಲ್ವಾ, ಸೊ ಆ ಹೆಲಿಕಾಪ್ಟರ್ ಕೂಡ ಇದೇ ಬಿಲ್ಡಿಂಗ್ ನ ಮೇಲ್ಗಡೆಗೆ ಬರೋದ್ರಲ್ಲಿ ಇರ್ತಾ ಇದೆ. ಸೊ ಬೇಗ ಬೇಗನೆ ಆ ಬಿಲ್ಡಿಂಗ್ ನ ಮೇಲ್ಗಡೆಗೆ ಬಂದು ನಿಂತ್ಕೊಳ್ತಾರೆ. ಬಟ್ ಆದ್ರೆ ಈ ವಿಷಯವನ್ನ ಬುರಾಕಿ ಹಾವು ಕೂಡ ನೋಡ್ಬಿಡೋದ್ರಿಂದ ಶಿವನ ಕುತ್ತಿಗೆಯನ್ನ ಹಾವು ಯಾವ ರೀತಿ ಸುತ್ಕೊಳ್ಳುತ್ತೋ ಅದೇ ರೀತಿಯಾಗಿನೇ ಈ ದೊಡ್ಡ ಬಿಲ್ಡಿಂಗ್ ಅನ್ನ ಸುತ್ಕೊಂಡು ತನ್ನ ಹೆಡೆಯನ್ನ ಓಪನ್ ಮಾಡಿ ಬಂದು ನಿಂತ್ಕೊಳ್ತಾ ಇದೆ ಈ ಬುರಾಕಿ ಹಾವು. ಅಂಡ್ ಅದೇ ಟೈಮಿಗೆ ಅಲ್ಲಿಗೆ ಹೆಲಿಕಾಪ್ಟರ್ ಕೂಡ ಬಂದಿರ್ತಾ ಇರೋದ್ರಿಂದ ಬೇಗ ಬೇಗನೆ ಇಬ್ಬರುವೇ ಹತ್ಕೊಂಡು ಬಿಡ್ತಾರೆ. ಆದ್ರೆ ಆ ಬುರಾಕಿ ಹಾವು ಅಷ್ಟೊಂದು ಈಸಿಯಾಗಿ ಹೋಗೋದಿಕ್ಕೆ ಬಿಟ್ಬಿಡುತ್ತಾ? ಸೊ ಹೆಲಿಕಾಪ್ಟರ್ ಅನ್ನೇ ಇಟ್ಕೊಂಡು ಅದನ್ನ ನಾಶ ಮಾಡೋದಿಕ್ಕಾಗಿ ನೋಡ್ತಾ ಇರುತ್ತೆ. ಸೊ ಇನ್ನು ನಾವು ಇದ್ರ ಮೇಲೆ ಇರೋದಿಕ್ಕೆ ಆಗೋದಿಲ್ಲ ಅನ್ನೋದಾಗಿ ಇಬ್ಬರುವೇ ಕೆಳಗಡೆಗೆ ಜಂಪ್ ಮಾಡಿ ಬಿಡ್ತಾರೆ. ನಂತರ ಬುರಾಕಿ ಹಾವು ಆ ಹೆಲಿಕಾಪ್ಟರ್ ಅನ್ನ ಕೆಳಗಡೆಗೆ ಬಿಸಾಡಿ ತನ್ನ ಉಗ್ರ ರೂಪವನ್ನ ತೋರಿಸಿ ಇಬ್ಬರನ್ನುವೇ ಒಂದೇ ಕ್ಷಣದಲ್ಲಿ ತಿನ್ಬಿಡೋಣ, ನಮ್ಮ ಶಕ್ತಿಯನ್ನ ಪಡ್ಕೊಂಡ್ ಬಿಡೋಣ ಅನ್ನೋದಾಗಿ ನೋಡ್ತಾ ಇದೆ. ನಮ್ಮ ಕಪಲ್ಸ್ಗಂತುವೇ ನಾವು ಇನ್ನು ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ದಿರ ಒಂದು ಜಾಗದಲ್ಲಿ ಇಬ್ಬರುವೇ ಅಪ್ಕೊಂಡು ನಿಂತಿರ್ತಾ ಇದ್ದಾರೆ. ಅಂಡ್ ಇವ್ರನ್ನ ತಿನ್ಬಿಡೋಣ ಅನ್ನೋದಾಗಿ ಆ ಬುರಾಕಿ ಹಾವು ಕೂಡ ಮುಂದೆ ಬರ್ಬೇಕಾದ್ರೆ ಅದೇ ಟೈಮಿಗೆ ಸರಿಯಾಗಿ ನಮ್ಮ ಪೊಲೀಸ್ನ ಆರ್ಮಿ ಅಲ್ಲಿಗೆ ಎಂಟ್ರಿಯನ್ನ ಕೊಡುತ್ತೆ. ನಂತರ ಬುರಾಕಿ ಹಾವನ್ನ ಸುತ್ತಲುವೆ ಸೂತ್ಕೊಂಡು ಎರ್ರ ಬಿರಿಯಾಗಿ ಶೂಟನ್ನ ಮಾಡಿ ಆ ದೈತ್ಯಾಕಾರದ ಹಾವಿಗೆ ಭೂತವನ್ನ ಬಿಡಿಸಿ ಹಾಕ್ತಾರೆ. ಅಂಡ್ ಆ ಹಾವು ಕೂಡ ಫೈಟ್ ಮಾಡೋದಿಕ್ಕಾಗಿನೇ ನೋಡುತ್ತೆ. ಬಟ್ ಆದ್ರೂ ಒಂದು ಸಿಚುವೇಶನ್ ಅಲ್ಲಿ ಕೆಳಗಡೆಗೆ ಬೀಳುತ್ತೆ. ಇದೇ ಸೂಪರ್ ಆಗಿರುವ ಚಾನ್ಸು, ಇದರ ಕಥೆಯನ್ನ ಮುಗಿಸ್ಬೇಕು ಅನ್ನೋದಾಗಿ ಮತ್ತೆ ಆ ಹೆಲಿಕಾಪ್ಟರ್ ನಿಂದ ಬ್ಯಾಕ್ ಟು ಬ್ಯಾಕ್ ಶೂಟ್ ಅನ್ನ ಮಾಡೋದಿಕ್ಕಾಗಿ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಆದ್ರೆ ಇವಾಗ ಬರುತ್ತೆ ನೋಡಿ ನಮ್ಮ ಸ್ಟೋರಿಯಲ್ಲಿ ಮತ್ತೊಂದು ಟ್ವಿಸ್ಟ್. ಇಲ್ಲಿವರೆಗುವೆ ಈ ಬುರಾಕಿಯ ಸೇನೆ ಸೂಪರ್ ಆಗಿ ರೆಡಿ ಆಗ್ತಾ ಇತ್ತು ಅಲ್ವಾ ಇವರನ್ನ ಅಟ್ಯಾಕ್ ಮಾಡಿ ಆ ಸಾರಾ ಅವಳನ್ನ ಕರ್ಕೊಂಡು ಹೋಗೋದಿಕ್ಕೆ. ಅಂಡ್ ಅದೇ ರೀತಿಯಾಗಿ ಆ ಬುರಾಕಿಯ ಸೇನೆ ಇಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಎಂಟೈರ್ ನಗರವನ್ನೇ ಧ್ವಂಸವನ್ನ ಮಾಡೋದಿಕ್ಕಾಗಿ ನಿಂತ್ಕೊಳ್ತಾವೆ. ಅಂಡ್ ಅದೇ ರೀತಿಯಾಗಿ ಬುರಾಕಿಯ ಮೇಲೆ ಅಟ್ಯಾಕ್ ಮಾಡ್ತಾ ಇರುವ ಎಲ್ಲ ಹೆಲಿಕಾಪ್ಟರ್ ಗಳನ್ನೇ ಧ್ವಂಸವನ್ನ ಮಾಡಿ ಹಾಕ್ಬಿಡ್ತಾವೆ. ಹಾಗೆ ಆ ಬುರಾಕಿ ಭೂಮಿಯ ಒಳಗಡೆಗೆನೆ ಹೋಗಿ ತನ್ನ ಸಂಪೂರ್ಣವಾದ ಸೇನೆಯನ್ನ ಭೂಮಿ ಮೇಲ್ಗಡೆಗೆ ಕರ್ಕೊಂಡು ಬರುತ್ತೆ. ಅಂಡ್ ಇವಾಗ ನಡೆಯುತ್ತೆ ನೋಡಿ ಒಂದು ಭಯಂಕರವಾದ ಮಹಾಯುದ್ಧ. ನಮ್ಮ ಪೊಲೀಸ್ನವರ ಟೀಮು, ಆರ್ಮಿಯ ಟೀಮು, ಸೋಲ್ಜರ್ಸ್ಗಳು ಎಲ್ಲರವೇ ಒಂದು ಕಡೆ ಆದ್ರೆ ಈ ಬುರಾಕಿ ಹಾವಿನ ಶಕ್ತಿಶಾಲಿಯಾದ ಟೀಮು ಮತ್ತೊಂದ್ ಕಡೆ ಇರ್ತಾ ಇದೆ. ಅಂಡ್ ಎರಡರ ನಡುವೆನುವೆ ಒಂದು ಗ್ರ್ಯಾಂಡ್ ಆದ ಮಾಸಾದ ಫೈಟು ಶುರುವಾಗುತ್ತೆ. ಬಟ್ ಆದ್ರೆ ನಮ್ಮ ಮನುಷ್ಯರ ಟೀಮು ಸ್ವಲ್ಪ ಕಡಿಮೆ ಇದ್ದಿರ್ತಾ ಇರೋದ್ರಿಂದ ಸೋತೋಗುವ ಸಿಚುವೇಶನ್ಗೆ ಬಂದ್ಬಿಡುತ್ತೆ ನಮ್ಮ ಮನುಷ್ಯರ ಸೈನ್ಯ. ಸೊ ಇವಾಗ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ನಮ್ಮ ಹೀರೋ ಮತ್ತೆ ಹೀರೋಯಿನ್ ಇಬ್ಬರವೇ ಒಂದು ಜಾಗದಲ್ಲಿ ಓಡಿ ಹೋಗ್ತಾ ಇರ್ಬೇಕಾದ್ರೆ ಅದೇ ಟೈಮಿಗೆ ಒಂದು ಪೊಲೀಸ್ ಜೀಪ್ ಬಂದು, ಬೇಗ ನಮ್ಮ ಕಾರನ್ನ ಹತ್ಕೊಳ್ಳಿ, ನಮ್ಗೆ ಎಲ್ಲವೇ ಗೊತ್ತಾಗ್ಲಿಕ್ಕೆ ಬರ್ತಾ ಇದೆ, ಖಂಡಿತ ನಿಮ್ಮನ್ನ ನಾವು ಕಾಪಾಡ್ತೀವಿ, ಬನ್ನಿ ನಮ್ ಜೊತೆ ಅನ್ನೋದಾಗಿ ಅವರ ಕಾರ್ನ ಒಳಗಡೆ ಎತ್ತಿಸ್ಕೊಂಡು ಆ ಜಾಗದಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ಈ ಕಡೆ ಅಂತೂ ಆ ಬುರಾಕಿ ಸೇನೆ ಸಂಪೂರ್ಣ ನಗರವನ್ನೇ ಧ್ವಂಸವನ್ನ ಮಾಡಿ ಎಲ್ಲವನ್ನ ನಾಶವನ್ನ ಮಾಡಿ ಆಗ್ತಾ ಇದೆ. ಈ ಕಡೆ ನಮ್ಮ ಕಪಲ್ಸ್ ಅನ್ನ ಒಬ್ಬರು ಪೊಲೀಸ್ ಕರ್ಕೊಂಡು ಬಂದಿರ್ತಾ ಇದ್ರು ಅಲ್ವಾ, ಅವ್ರು ನಿಮ್ ಬಗ್ಗೆ ನಮ್ಗೆ ಎಲ್ಲ ವಿಷಯಗಳು ಗೊತ್ತಾಗ್ಬಿಟ್ಟಿರ್ತಾ ಇದೆ, ಈ ಸಾರಾ ಅವಳನ್ನ ಪಡ್ಕೊಳ್ಳೋದಿಕ್ಕಾಗಿ ಇಷ್ಟೆಲ್ಲ ನಡೀತಾ ಇದೆ ಅನ್ನೋದನ್ನುವೇ ಹೇಳ್ತಾರೆ. ಆದ್ರೆ ನನ್ನ ಹತ್ರ ಖಂಡಿತ ಅದಕ್ಕೆ ಪರಿಹಾರವಿದ್ದಿರ್ತಾ ಇದೆ. ಆ ದೈತ್ಯಾಕಾರದ ಹಾವು ಮತ್ತೆ ಸೇನೆಯನ್ನ ನಾನು ಶಾಂತವಾಗಿರಿಸ್ತೀನಿ ಅಂತ ಹೇಳ್ಬೇಕಾದ್ರೆ ನಮ್ಮ ಹೀರೋವಿಗೆ ಏನುವೇ ಅರ್ಥವಾಗ್ತಿಲ್ಲ. ಇಲ್ಲ ಸರ್, ನೀವ್ ಅನ್ಕೊಳ್ಳೋ ಹಾಗೆ ಇರ್ತಾ ಇಲ್ಲ, ಹಾವು ನಮ್ಮನ್ನ ಅಟ್ಯಾಕ್ ಮಾಡೋದಿಕ್ಕೆ ಬಂದೇ ಬರುತ್ತೆ, ನಮ್ಮನ್ನ ಫಾಲೋವನ್ನ ಮಾಡಿ ಬಂದೇ ಬರುತ್ತೆ ಸರ್ ಅಂತ ಹೇಳ್ಬೇಕಾದ್ರೆ ಖಂಡಿತ ಸಾರಾ ಅವಳಲ್ಲಿರೋ ಶಕ್ತಿಯನ್ನ ಪಡ್ಕೊಳ್ಳೋದಿಕ್ಕೆ ಆ ಹಾವು ಬಂದೇ ಬರುತ್ತೆ. ಬಟ್ ಆದ್ರೆ ಸಾರಾನೇ ಬದುಕಿಲ್ಲ ಅಂದ್ರೆ ಐದು ಸಾವಿರ ವರ್ಷಗಳವರೆಗೆ ಯಾವುದೇ ಪ್ರಾಬ್ಲಮು ಇರೋದಿಲ್ಲ ಅಲ್ವಾ? ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಜಗತ್ತನ್ನ ಕಾಪಾಡ್ಬೇಕು ಅಂದ್ರೆ ಸಾರಾ ಅವಳ ಕಥೆಯನ್ನ ಮುಗಿಸ್ಬೇಕು ಅನ್ನೋದಾಗಿ ಗನ್ನನ್ನ ತೆಗೆದು ನಮ್ಮ ಸಾರಾ ಅವಳ ಕಥೆಯನ್ನ ಮುಗಿಸೋದಿಕ್ಕಾಗಿ ನೋಡ್ತಾನೆ. ಆದ್ರೆ ಅವನ ಜೊತೆಯಾಗಿ ಇರ್ತಾ ಇರುವ ಮತ್ತೊಬ್ಬ ಪೊಲೀಸ್ ಆಫೀಸರೇನೆ ಗನ್ನನ್ನ ತೆಗೆದು ಆ ವಿಲ್ಲನ್ ತರ ಇರುವ ಪೊಲೀಸ್ ಆಫೀಸರ್ಗೆ ಶೂಟನ್ನ ಮಾಡಿ, ಖಂಡಿತ ನನ್ಗೆ ಗೊತ್ತಿರ್ತಾ ಇದೆ ಈ ಜಗತ್ತನ್ನ ಕಾಪಾಡ್ಬೇಕು ಅಂದ್ರೆ ನೀವು ಬದುಕಿರ್ಲೇಬೇಕು, ಅಂಡ್ ಇಲ್ಲಾಗ್ತಿರೋ ವಿಧ್ವಂಸವನ್ನ ತಡೆಯೋದಿಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ, ತಗೊಳ್ಳಿ ನನ್ನ ಕಾರನ್ನ ತಗೊಂಡು ಇಲ್ಲಿಂದ ಎಸ್ಕೇಪ್ ಆಗಿ ಹೋಗಿ ಅನ್ನೋದಾಗಿ ಕಳುಹಿಸಿಕೊಡ್ತಾನೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಕಪಲ್ಸ್ ಕೂಡ ಗಾಡಿಯನ್ನ ಹೊತ್ತಿ ಇಲ್ಲಿಂದ ಓಡಿ ಹೋಗ್ಬಿಡೋಣ ಅಂತ ಬರ್ತಾ ಇರ್ಬೇಕಾದ್ರೆ ಸ್ವಲ್ಪ ಹೊತ್ತಿನಲ್ಲೇ ಆ ಬುರಾಕಿಯ ಸೇನೆ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ನಮ್ಮ ಕಪಲ್ಸ್ ನ ಮೇಲೆ ದಾಳಿ ಮಾಡೋದಿಕ್ಕಾಗಿ ಬಂದ್ಬಿಡ್ತಾವೆ. ಆ ರೀತಿ ಕಾರು ಉಲ್ಟಿ ಪಲ್ಟಿ ಆಗಿ ಬೀಳೋದ್ರಿಂದ ನಮ್ಮ ಹೀರೋ ಒಂದು ಜಾಗದಲ್ಲಿ ಅನ್ಕಾನ್ಶಿಯಸ್ ಆಗಿ ಹಾಗೇನೆ ಮಲ್ಗಿ ಬಿಡ್ತಾನೆ. ನಂತರ ಅವನು ಕಣ್ಣನ್ನ ಬಿಟ್ಟು ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಅವರನ್ನ ಎತ್ತಾಕೊಂಡು ಬೇರೆಯಾದ ಒಂದು ಲೋಕಕ್ಕೆನೆ ಬಂದ್ಬಿಟ್ಟಿರ್ತಾ ಇದ್ದಾರೆ. ನಂತರ ಬುರಾಕಿ ಸೇನೆಯ ಲೀಡರ್ ಇದ್ದಿರ್ತಾ ಇದ್ದಾನೆ ಅಲ್ವಾ, ನಾವು ಇಷ್ಟು ವರ್ಷಗಳಾಗಿ ಏನಕ್ಕಾಗಿ ಕಾಯ್ತಾ ಇದ್ವೋ ಆ ಸಮಯ ಬಂದು ಬಿಟ್ಟಿರ್ತಾ ಇದೆ. ಇದು ಒಂದು ಕೆಲಸ ಆಗಿ ಬಿಟ್ರೆ ಸಾಕು, ಸ್ವರ್ಗ ಕೂಡ ನಮ್ಮದೇ ಆಗಿ ಬಿಡುತ್ತೆ, ನಂತರ ಈ ಜಗತ್ತನ್ನ ನಾವೇನೆ ಕಂಟ್ರೋಲ್ ಅನ್ನ ಮಾಡ್ತೀವಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಅಂಡ್ ಅದೇ ಟೈಮಿಗೆ ಸರಿಯಾಗಿ ದೈತ್ಯಾಕಾರದ ಅಸುರವಾಗಿರ್ತಾ ಇರುವ ಬುರಾಕಿ ಹಾವೇನ ಎಂಟ್ರಿಯನ್ನ ಕೊಡುತ್ತೆ. ನಂತರ ನಮ್ಮ ಸಾರಾ ಅವಳನ್ನ ಬಲಿಯನ್ನ ಕೊಟ್ಟು ಅವಳಿಂದ ಶಕ್ತಿಯನ್ನ ಪಡ್ಕೊಂಡು ಡ್ರ್ಯಾಗನ್ ಆಗೋಣ ಅಂತ ಅದು ಟ್ರೈ ಮಾಡ್ಬೇಕಾದ್ರೆ ಅದನ್ನ ನೋಡುವ ನಮ್ಮ ಹೀರೋ ತಡೆಯೋದಿಕ್ಕಾಗಿ ತುಂಬಾನೇ ಟ್ರೈ ಮಾಡ್ತಾನೆ. ಬಟ್ ಆದ್ರೆ ಅವನನ್ನ ಕಟ್ಟಾಕಿ ಮಡ್ಗಿರ್ತಾ ಇರೋದ್ರಿಂದ ಏನನ್ನವೇ ಮಾಡೋಕಾಗೋದಿಲ್ಲ. ಸೊ ನಮ್ಮ ಸಾರಾನೇ ತುಂಬಾನೇ ಕೋಪವನ್ನ ಮಾಡ್ಕೊಂಡು, ಹೇ ನನ್ನ ಆತ್ಮದ ಶಕ್ತಿಯೇ, ನನ್ನನ್ನ ರಕ್ಷಣೆಯನ್ನ ಮಾಡು ಅನ್ನೋದಾಗಿ ಜೋರಾಗಿ ಕಿರುಚ್ಕೊಳ್ಬೇಕಾದ್ರೆ ನಮ್ಮ ಹೀರೋವಿನ ಕುತ್ತಿಗೆಯಲ್ಲಿ ಒಂದು ಡಾಲರ್ ಇದ್ದಿರ್ತಾ ಇದೆ ಅಲ್ವಾ, ಅದ್ರಿಂದ ಒಂದು ಶಕ್ತಿ ಆಕ್ಟಿವೇಟ್ ಆಗಿ ಬಿಟ್ಟು ಅಲ್ಲಿ ಒಂದು ದೊಡ್ಡದಾದ ವಿಧ್ವಂಸವನ್ನೇ ಮಾಡಿ ಹಾಕುತ್ತೆ. ಅಷ್ಟೇ, ಆ ಶಕ್ತಿ ಅಲ್ಲಿ ಇರ್ತಾ ಇರೋ ಎಲ್ಲಾ ಸೇನೆಯ ಸೈನಿಕರನ್ನುವೇ ನಾಶವನ್ನ ಮಾಡ್ಬಿಟ್ಟಿರ್ತಾ ಇದೆ. ಇನ್ನು ಕೊನೆಯದಾಗಿ ಇರ್ತಾ ಇರೋದು ಆ ಬುರಾಕಿ ಹಾವು ಮತ್ತೆ ಆ ಸೇನೆಯ ಲೀಡರ್. ಇದನ್ನ ನೋಡುವ ನಮ್ಮ ಹೀರೋ ಇನ್ನು ಒಂದು ಕ್ಷಣನುವೇ ನಾವು ಇಲ್ಲಿ ಇರ್ಲೇಬಾರ್ದು ಅನ್ನೋದಾಗಿ ಅವನಿಗೆ ಕಟ್ಟಿ ಮಡಗಿರ್ತಾ ಇರುವ ಹಗ್ಗವನ್ನ ಬಿಡಿಸ್ಕೊಂಡು ನಮ್ಮ ಹೀರೋಯಿನ್ ಅವಳ ಹತ್ರಕ್ಕಾಗಿನೇ ಓಡಿ ಬರ್ತಾನೆ. ಬಟ್ ಆದ್ರೆ ಆ ಸೇನೆಯ ಲೀಡರು ಮಧ್ಯಕ್ಕೆನೆ ಬಂದು ನಮ್ಮ ಹೀರೋಯಿನ್ ಅವಳ ಕಥೆಯನ್ನ ಮುಗಿಸೋದಿಕ್ಕಾಗಿ ಟ್ರೈ ಮಾಡ್ಬೇಕಾದ್ರೆ ನಮ್ಮ ಹೀರೋನುವೆ ಮಾಸಾಗಿನ ಎಂಟ್ರಿಯನ್ನ ಕೊಟ್ಟು ಇಬ್ಬರ ನಡುವೆ ಒಂದು ಮಾಸಾದ ಮತ್ತೆ ಫೈಟು ಶುರುವಾಗುತ್ತೆ. ಅಂಡ್ ಇದೇ ರೀತಿ ಫೈಟು ನಡಿಬೇಕಾದ್ರೆ ನಮ್ಮ ಹೀರೋ ಒಂದು ಸಿಚುವೇಶನ್ ಅಲ್ಲಿ ಸೋತೋಗಿ ಕೆಳಗಡೆ ಬಿದ್ಬಿಡ್ತಾನೆ. ಅಂಡ್ ಅವನ ಕತಿಯನ್ನ ಮುಗಿಸ್ಬಿಡೋಣ ಅಂತ ಲೀಡರು ಒಂದು ಕತ್ತಿಯನ್ನ ತಗೊಂಡು ನಮ್ಮ ಹೀರೋವಿಗೆ ಹೊಡಿಬೇಕಾದ್ರೆ ಬೈ ಮಿಸ್ ಆಗಿ ನಮ್ಮ ಹೀರೋವಿನ ಡಾಲರ್ಗೆನೆ ಹೊಡೆದು ಬಿಡ್ತಾನೆ ಆ ವಿಲನ್.
ಅಷ್ಟೇ ನಮ್ಮ ಹೀರೋವಿನ ಡಾಲರ್ ನಿಂದ ಒಂದು ಅಮಾನುಷವಾದ ಶಕ್ತಿ ಬಂದು ಆ ವಿಲ್ಲನ್ನಿಗೆ ಒಂದು ದೊಡ್ಡದಾದ ಶಾಕ್ ಅನ್ನೇ ಕೊಟ್ಟು ಅವನ ಕತೆಯನ್ನೇ ಮುಗಿಸಿ ಹಾಕ್ಬಿಡುತ್ತೆ. ಬಟ್ ಆದ್ರೆ ಆ ಬುರಾಕಿ ಹಾವು ಇನ್ನವೇ ಬದುಕಿರ್ತಾ ಇದೆ ಅಲ್ವಾ? ಸೊ ಇವಾಗ ಎಚ್ಚರಿಯಾಗಿ ತುಂಬಾನೇ ಕೋಪವನ್ನ ಮಾಡ್ಕೊಂಡು ನಮ್ಮ ಹೀರೋಯಿನ್ ಅವಳ ಮೇಲೆ ದಾಳಿಯನ್ನ ಮಾಡೋದಿಕ್ಕೆ ಬರ್ಬೇಕಾದ್ರೆ ಕೊನೆಯ ಕ್ಷಣದಲ್ಲಿ ಒಳ್ಳೆ ಹಾವಾಗಿರ್ತಾ ಇರೋ ನಮ್ಮ ಇಮೋಗಿ ಹಾವಲ್ಲಿಗೆ ಎಂಟ್ರಿಯನ್ನ ಕೊಡುತ್ತೆ. ಅಷ್ಟೇ ಬಂದಿದ ತಕ್ಷಣ ಬುರಾಕಿ ಹಾವನ್ನ ಕೊಚ್ಚಿ ದೂರಕ್ಕೆನೆ ಎತ್ತಿ ಬಿಸಾಡುತ್ತೆ. ನಂತರ ಶುರುವಾಗುತ್ತೆ ನೋಡಿ ಒಂದು ಕ್ಲೈಮ್ಯಾಕ್ಸ್ ನಲ್ಲಿ ಇರುವ ಒಂದು ಮಾಸಾದ ಫೈಟು. ಆ ಎರಡು ಹಾವುಗಳ ನಡುವೆ ಒಂದು ಭಯಂಕರವಾದ ಫೈಟು ಶುರುವಾಗುತ್ತೆ. ಬಟ್ ಆದ್ರೆ ಏನ್ ಮಾಡೋದು, ಈ ಬುರಾಕಿ ಹಾವು ತುಂಬಾನೇ ಶಕ್ತಿಶಾಲಿ ಆಗ್ಬಿಟ್ಟಿರ್ತಾ ಇರೋದ್ರಿಂದ ನಮ್ಮ ಒಳ್ಳೆಯ ಇಮೋಗಿ ಹಾವನ್ನ ಒಂದು ಸಿಚುವೇಶನ್ ಅಲ್ಲಿ ಸೋಲಿಸಿ ಬಿಡ್ತಾ ಇದೆ. ಇದನ್ನ ನೋಡುವ ನಮ್ಮ ಹೀರೋ, ಹಾಗಿದ್ರೆ ನಾವಿನ್ನು ಇಲ್ಲಿ ಇರೋದು ಸರಿಯಲ್ಲ, ಬಾ ಇಲ್ಲಿಂದ ಓಡಿ ಹೋಗ್ಬಿಡೋಣ ಅಂತ ನಮ್ಮ ಸಾರಾ ಅವಳನ್ನ ಕರಿಬೇಕಾದ್ರೆ, ಇಲ್ಲ ನಾನಿನ್ನು ಓಡಿ ಹೋಗೋದಿಕ್ಕೆ ಸಾಧ್ಯವಿಲ್ಲ, ಇದನ್ನ ಇಲ್ಲಿಗೆನೆ ಅಂತ್ಯವನ್ನ ಮಾಡ್ಬೇಕು, ನನ್ನ ಹತ್ರ ಬೇರೆ ಆಪ್ಷನ್ನೇ ಇಲ್ಲ ಅನ್ನೋದಾಗಿ ಅವಳ ಒಳಗಡೆ ಒಂದು ಮಾಯಾವಿ ಶಕ್ತಿ ಇರ್ತಾ ಇದೆ ಅಲ್ವಾ, ಆ ಶಕ್ತಿಯನ್ನ ಆಕ್ಟಿವೇಟ್ ಅನ್ನ ಮಾಡಿ ನಮ್ಮ ಇಮೋಗಿ ಹಾವಿಗೆನೆ ಕೊಡೋದಿಕ್ಕಾಗಿ ನೋಡ್ತಾಳೆ. ಅಂಡ್ ಅದೇ ರೀತಿ ಅವಳ ಬಾಡಿಯಿಂದ ಆ ಶಕ್ತಿಯನ್ನ ಹೊರಗಡೆಗೆ ತೆಗಿಬೇಕಾದ್ರೆ ಅದನ್ನ ನೋಡುವ ಬುರಾಗಿ ಹಾವು ಅದನ್ನ ಪಡ್ಕೊಳ್ಳೋದಿಕ್ಕಾಗಿ ಮುಂದೆ ಬರುತ್ತೆ. ಬಟ್ ಆದ್ರೆ ನಮ್ಮ ಸಾರ ಅದನ್ನ ಕಂಟ್ರೋಲ್ ಮಾಡಿ ಆ ಬುರಾಗಿ ಹಾವಿಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸಿ ನಮ್ಮ ಇಮೋಗಿ ಹಾವಿನ ಕಡೆಗೆನೆ ಕಳುಹಿಸಿ ಬಿಡ್ತಾಳೆ. ಇದನ್ನ ಅರ್ಥ ಮಾಡ್ಕೊಳ್ಳುವ ನಮ್ಮ ಇಮೋಗಿ ಹಾವು ಕೂಡ ಅದನ್ನ ಪಡ್ಕೊಂಡು ಒಂದು ಡ್ರ್ಯಾಗನ್ ಆಗಿ ಕನ್ವರ್ಟ್ ಆಗಿ ಬಿಡುತ್ತೆ. ಅಷ್ಟೇ ಇವಾಗ ನೋಡುತ್ತೆ ನೋಡಿ ಒಂದು ಮೈ ಜುಮ್ಮನಿಸುವಂತಹ ಒಂದು ಮಾಸಾದ ಫೈಟು. ಎರಡು ಹಾವುಗಳ ನಡುವೆ ಇವಾಗ ಫೈನಲ್ ಆದ ಕೊನೆಯದಾಗಿರುವ ಒಂದು ಮಾಸಾದ ಫೈಟೇನೆ ನಡೆದು ಹೋಗುತ್ತೆ. ನಮ್ಮ ಇಮೋಗಿ ಹಾವಿಗೆ ಬೇರೆ ಇವಾಗ ತುಂಬಾನೇ ಶಕ್ತಿಗಳು ಬಂದ್ಬಿಟ್ಟಿದೆ. ಬಟ್ ಆದ್ರೆ ಆ ಬುರಾಗಿ ಹಾವು ಏನು ಕಡಿಮೆ ಇದ್ದಿರ್ತಾ ಇಲ್ಲ, ಅದ್ರಲ್ಲವೇ ಕೂಡ ರೋಷ ಕೋಪ ಎಲ್ಲವೇ ತುಂಬಿಕೊಂಡು ಅದುವೇ ನನ್ನ ಹತ್ರನುವೇ ಶಕ್ತಿ ಇದೆ, ಫೈಟ್ ಅನ್ನ ಮಾಡ್ತೀನಿ ಅನ್ನೋದಾಗಿ ನಮ್ಮ ಇಮೋಗಿ ಹಾವಿಗೆನೆ ಟಕ್ಕರನ್ನ ಕೊಡ್ತಾ ಇದೆ. ಬಟ್ ಆದ್ರುವೆ ಪರವಾಗಿಲ್ಲ, ನಮ್ಮ ಇಮೋಗಿ ಹಾವು ಒಂದು ಸಿಚುವೇಶನ್ ಅಲ್ಲಿ ಸರ್ಸರಿಯಾಗಿ ಕಚ್ಚಿ ಆ ಬುರಾಗಿ ಹಾವಿಗೆ ದೆವ್ವವನ್ನ ಬಿಡಿಸಿ ಹಾಕುತ್ತೆ. ಆದ್ರುವೆ ಸೋಲನ್ನ ಒಪ್ಕೊಳ್ದಿರಾ ಬುರಾಗಿ ಹಾವು ಇನ್ನವೇ ಫೈಟ್ ಮಾಡೋದಿಕ್ಕೆ ಬರ್ಬೇಕಾದ್ರೆ ಕೋಪವನ್ನ ಮಾಡ್ಕೊಳ್ಳುವ ನಮ್ಮ ಇಮೋಗಿ ಹಾವು ಡೈರೆಕ್ಟ್ ಆಗಿ ಬೆಂಕಿಯನ್ನ ಬಿಟ್ಟು ಆ ಬುರಾಗಿ ಹಾವಿನ ಕತೆಯನ್ನ ಮುಗಿಸಿ ಹಾಕುತ್ತೆ. ನಂತರ ಡ್ರ್ಯಾಗನ್ ರೂಪದಲ್ಲಿ ಇರ್ತಾ ಇರುವ ನಮ್ಮ ಇಮೋಗಿ ಹಾವು ಕೆಳಗಡೆಗೆ ಇಳಿದು ಬರ್ಬೇಕಾದ್ರೆ ನಮ್ಮ ಸಾರಾ ಕೂಡ ಅವಳ ಬಾಡಿಯನ್ನ ಬಿಟ್ಟು ಒಂದು ವಿಶೇಷ ಶಕ್ತಿಯಾಗಿ ಹೊರಗಡೆಗೆ ಬರ್ತಾಳೆ. ನಂತರ ನಮ್ಮ ಹೀರೋವಿಗೆ, ನೀನು ಬೇಜಾರನ್ನ ಪಟ್ಕೋಬೇಡ, ನಾನು ಯಾವಾಗ್ಲೂ ನಿನ್ನ ಜೊತೆಯಾಗಿನೇ ಇರ್ತೀನಿ, ಯಾವಾಗ್ಲೂ ನಿನ್ನನ್ನೇ ಪ್ರೀತಿಯನ್ನ ಮಾಡ್ತೀನಿ, ನಿನಗಾಗಿ ನಾನು ಮತ್ತೊಂದು ಜನ್ಮದಲ್ಲಿ ಅವತಾರವನ್ನ ಎತ್ತಿ ಬಂದೇ ಬರ್ತೀನಿ ಅನ್ನೋದಾಗಿ ಹೇಳಿ ಆ ಡ್ರ್ಯಾಗನ್ ಹಾವಿನ ಬಾಯಿಯ ಒಳಗಡೆ ಹೋಗಿ ಒಟ್ಟಿಗೆ ಸೇರ್ಕೊಂಡು ಬಿಡ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋವಿಗೆ ಬೇಜಾರಾಗದೆ ಇರುತ್ತಾ? ಸೊ ಬೇಜಾರಾಗಿ ಒಂದು ಜಾಗದಲ್ಲಿ ನಿಂತಿರ್ಬೇಕಾದ್ರೆ ಆ ಇಮೋಗಿ ಡ್ರ್ಯಾಗನ್ ನಮ್ಮ ಹೀರೋವಿನ ಸುತ್ತ ಒಂದು ನಾಲ್ಕೈದು ರೌಂಡ್ ಅನ್ನ ಹಾಕಿ ಕೊನೆಯದಾಗಿ ವಿದಾಯವನ್ನ ಹೇಳಿ ಸ್ವರ್ಗದ ಕಡೆಗೆ ಹಾರಿ ಹೋಗ್ಬಿಡುತ್ತೆ. ನಂತರ ಇಲ್ಲಿವರೆಗುವೆ ನಮ್ಮ ಹೀರೋವಿಗೆ ಹೆಲ್ಪ್ ಅನ್ನ ಮಾಡಿರ್ತಾ ಇರುವ ಅವನ ಗುರುಗಳಿವೆ ಕೂಡ ಅವನಿಗೆ ಅಂತಿಮ ವಿದಾಯವನ್ನ ಹೇಳಿ ಹಾಗೇನೆ ವ್ಯಾನಿಶ್ ಆಗಿ ಬಿಡ್ತಾರೆ. ಅಂಡ್ ಇಲ್ಲಿಗೆ ನಮ್ಮ ಇವತ್ತಿನ ಒಂದು ಮಾಸಾದ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಈ ಮೂವಿ ಹೇಗಿತ್ತು ಅಂತ ತಪ್ಪದೆ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅನ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂದೆ ಕೂಡ ಇಂಥದ್ದೇ ಅದ್ಭುತವಾದ ಮೂವಿಗಳನ್ನ ನಿಮಗಾಗಿ ತರ್ತೀವಿ ಅಲ್ವಾ? ಅವುಗಳು ಮಿಸ್ ಆಗಿ ನಿಮ್ಗೆ ಬರ್ಬೇಕು ಅಂದ್ರೆ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರ್ಲೇಬೇಕು. ಸೊ ಫಟಾಫಟ್ ಅಂತ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ಒಂದು ಅದ್ಭುತವಾದ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ guys. Thanks for watching and take care of yourself.